ಮತ್ತು ಮಕ್ಕಳು, ವಿಶೇಷವಾಗಿ ಶಿಕ್ಷಕರು, ಪೋಷಕರು ಮತ್ತು ಸ್ನೇಹಿತರು. ಸಾಮಾಜೀಕರಣ ಅಂದ್ರೆ ಏನು? ಒಬ್ಬ ವ್ಯಕ್ತಿಯು ಒಂದು ಗುಂಪು ಅಥವಾ ಸಮಾಜದಲ್ಲಿ ಪರಿಣಾಮಕಾರಿಯಾಗಿ ಸದಸ್ಯನಾಗಿ ಭಾಗವಹಿಸಲು ಅಗತ್ಯವಾದ ಜ್ಞಾನ, ಕೌಶಲ್ಯ ಮತ್ತು ನಿಭಾಯಿಸುವ ಸಾಮರ್ಥ್ಯ ಪಡೆಯುವ ಪ್ರಕ್ರಿಯೆಯನ್ನೇ ನಾವು ಸಾಮಾಜೀಕರಣ ಪ್ರಕ್ರಿಯೆ ಅಂತ ಕರಿತೀವಿ. ಈ ಸಾಮಾಜೀಕರಣ ಅನ್ನುವಂಥದ್ದು ಜೀವನ ಪರ್ಯಂತ ನಡೆಯುವಂಥ ಪ್ರಕ್ರಿಯೆ. ಪ್ರತಿಯೊಬ್ಬ ವ್ಯಕ್ತಿಯು ವಿಕಾಸದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವ ಮಾರ್ಗಗಳನ್ನ ಈ ಸಾಮಾಜೀಕರಣದ ಪ್ರಕ್ರಿಯೆಯಿಂದ ಪಡೀತಾನೆ. ಈ ಸಾಮಾಜೀಕರಣದಿಂದಲೇ ಏನಾಗುತ್ತೆ ಅಂತಂದ್ರೆ, ಮಗು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಸಮಾಜದೊಂದಿಗೆ ನಾವು ಯಾವ ರೀತಿ ಬೆರೆತ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನ ಕಲಿಯುತ್ತೆ. ಕೆಲವು ಮಕ್ಕಳು ಮನೆಯಿಂದ ಹೊರಗೆ ಹೋಗೋದೇ ಇಲ್ಲ. ಅಂತ ಮಕ್ಕಳನ್ನ ಸಮಾಜದಲ್ಲಿ ಬಿಡಬೇಕು, ಆ ಮಕ್ಕಳಿಗೆ ಸಾಮಾಜೀಕರಣ ಆಗಬೇಕು ಅನ್ನುವಂಥದ್ದನ್ನ ಶಿಕ್ಷಣ ಹೇಳುತ್ತೆ. ಸಾಮಾಜೀಕರಣ ಹೇಗೆ ನಡೆಯುತ್ತೆ? ಸಾಮಾಜೀಕರಣ ಅನ್ನುವಂಥದ್ದು ಮುಖ್ಯವಾಗಿ ಎರಡು ರೀತಿಯಲ್ಲಿ ನಡೆಯುತ್ತೆ. ಒಂದು ಆಂತರಿಕ ಸಂಸ್ಕೃತಿ, ಬಾಹ್ಯ ಸಂಸ್ಕೃತಿಯಿಂದ. ಒಂದು ಸಮಾಜದೊಂದಿಗಿನ ಆಂತರಿಕ ಒಡನಾಟದಿಂದಲೇ ಸಾಮಾಜೀಕರಣದ ಪ್ರಕ್ರಿಯೆ ನಡೀತಾ ಇತ್ತು ಅಂತಂದ್ರೆ ಅದನ್ನು ನಾವು ಆಂತರಿಕ ಸಂಸ್ಕೃತಿಯ ಸಾಮಾಜೀಕರಣ ಅಂತ ಕರಿತೀವಿ. ಹೌದಾ? ಒಂದು ಸಮಾಜದೊಂದಿಗಿನ ಆಂತರಿಕ ಒಡನಾಟದಿಂದ ಸಾಮಾಜೀಕರಣದ ಪ್ರಕ್ರಿಯೆ ನಡೀತಾ ಇತ್ತು ಅಂತಂದ್ರೆ ಅದನ್ನು ನಾವು ಆಂತರಿಕ ಸಂಸ್ಕೃತಿಯ ಸಾಮಾಜೀಕರಣ ಅಂತ ಕರಿತೀವಿ. ಎರಡನೇದು ಬಾಹ್ಯ ಸಂಸ್ಕೃತಿ. ಬಾಹ್ಯ ಸಂಸ್ಕೃತಿಯ ಪ್ರಭಾವದಿಂದಾಗಿ ನಡೆಯುವಂತಹ ಸಾಮಾಜೀಕರಣದ ಪ್ರಕ್ರಿಯೆಯನ್ನ ನಾವು ಬಾಹ್ಯ ಸಂಸ್ಕೃತಿಯ ಸಾಮಾಜೀಕರಣ ಅಂತ ಕರಿತೀವಿ. ಇತರ ಸಂಸ್ಕೃತಿಗಳ ಸಂಪರ್ಕದೊಂದಿಗೆ ಬಾಹ್ಯ ಸಂಸ್ಕೃತಿಯ ಸಾಮಾಜೀಕರಣ ಅನ್ನುವಂಥದ್ದು ಉಂಟಾಗುತ್ತೆ. ಉದಾಹರಣೆಗೆ ಅಮೆರಿಕದಲ್ಲಿರ್ತಕ್ಕಂಥ ವೇಷಭೂಷಣಗಳನ್ನ, ಅಮೆರಿಕದ ಸಮಾಜದಲ್ಲಿರ್ತಕ್ಕಂಥ ಕೆಲವು ಸಾಮಾಜಿಕ ಕಟ್ಟುಪಾಡುಗಳನ್ನ ನೋಡಿ ಅವುಗಳನ್ನ ನಾವು ಇಲ್ಲಿ ಅನ್ವಯ ಮಾಡ್ಕೊಂಡ್ವಿ ಅಂತಂದ್ರೆ ಅದು ಬಾಹ್ಯ ಸಂಸ್ಕೃತಿ. ಇನ್ನು ಆಂತರಿಕ ಸಂಸ್ಕೃತಿ ಅಂತಂದ್ರೆ ನಮ್ಮ ಹಿಂದಿನ ಪೂರ್ವಜರು ಪಾಲಿಸಿಕೊಂಡು ಬಂದಿರತಕ್ಕಂಥ ಕೆಲವು ನಿಯಮಗಳನ್ನು ನಾವು ಕಲಿಯುವಂಥದ್ದು. ಇದು ಆಂತರಿಕ ಸಂಸ್ಕೃತಿಯ ಸಾಮಾಜೀಕರಣ. ಇನ್ನು ಸಾಮಾಜೀಕರಣದ ಮಧ್ಯವರ್ತಿಗಳು ಯಾರು? ಏಜೆಂಟ್ಸ್ ಆಫ್ ಸೋಷಿಯಲೈಸೇಷನ್ ಅಂತ ನಾವು ಕರಿತೀವಿ. ಸಾಮಾಜೀಕರಣ ಯಾರ ಮೂಲಕ ನಡೆಯುತ್ತೆ? ಪೋಷಕರಿಂದ ನಡೆಯುತ್ತೆ, ಶಾಲೆಗಳಿಂದ ನಡೆಯುತ್ತೆ, ಸ್ನೇಹಿತರ ಗುಂಪಿನಿಂದ ನಡೆಯುತ್ತೆ, ಮಾಧ್ಯಮಗಳಿಂದ ಕೂಡ ಸಾಮಾಜೀಕರಣ ಅನ್ನುವಂಥದ್ದು ನಡೆಯುತ್ತೆ. ಈ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾ, ಇವತ್ತೇನು ಸೋಷಿಯಲ್ ಮೀಡಿಯಾ ಇದೆ, ಇವುಗಳಿಂದ ಕೂಡ ಕೆಲವರು ಕೆಲವು ಅಂಶಗಳನ್ನು ಇಮಿಟೇಟ್ ಮಾಡುವಂಥದ್ದನ್ನು ನಾವು ಕಲಿತೀವಿ. ಇಲ್ಲಿ ಮುಖ್ಯವಾಗಿ ಸಾಮಾಜೀಕರಣದ ಮಧ್ಯವರ್ತಿಗಳಲ್ಲಿ ಪೋಷಕರು, ಶಾಲೆ, ಸ್ನೇಹಿತರ ಗುಂಪು, ಮಾಧ್ಯಮಗಳು ಬಹಳಷ್ಟು ಪ್ರಭಾವ ಬೀರ್ತವೆ ಅನ್ನುವಂಥದ್ದು. ಇದಿಷ್ಟು ಅಧ್ಯಾಯ 3ಕ್ಕೆ ಸಂಬಂಧಪಟ್ಟಂತೆ ಸಾಮಾಜೀಕರಣ ಪ್ರಕ್ರಿಯೆ, ಸಾಮಾಜಿಕ ಪ್ರಪಂಚ ಮತ್ತು ಮಕ್ಕಳು, ಇದರ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನು ನೇರವಾಗಿ ನಾವು ನಾಲ್ಕನೇ ಅಧ್ಯಾಯಕ್ಕೆ ಹೋಗೋಣ. ಪಿಯಾಜೆ, ಕೋಹ್ಲ್ಬರ್ಗ್ ಮತ್ತು ವೈಗೋಟಸ್ಕಿ, ರಚನಾತ್ಮಕ ಮತ್ತು ವಿಮರ್ಶಾತ್ಮಕ ದೃಷ್ಟಿಕೋನ. ಈ ನಾಲ್ಕನೇ ಅಧ್ಯಾಯದ ಬಗ್ಗೆ ತಿಳ್ಕೊಳ್ಳೋಣ. ಆತ್ಮೀಯರೇ, ನಿಮಗೆ ನೆನಪಿರಲಿ, ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಮತ್ತು ಕೋಹ್ಲ್ಬರ್ಗ್ ಅವರ ನೈತಿಕ ವಿಕಾಸದ ಸಿದ್ಧಾಂತ ಮತ್ತು ವೈಗೋಟಸ್ಕಿ ಅವರ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ, ಈ ಮೂರು ಸಿದ್ಧಾಂತಗಳ ಬಗ್ಗೆ TET ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿರ್ತವೆ. ಆದ್ರಿಂದ ಇದನ್ನ ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಇದನ್ನ ಸರಿಯಾಗಿ ತಿಳ್ಕೊಳ್ಳಿ. ಮೊದಲಿಗೆ ನಾವು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತದ ಬಗ್ಗೆ ನೋಡ್ತಾ ಹೋಗೋಣ. ಆತ್ಮೀಯರೇ, ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತದಲ್ಲಿ ಮುಖ್ಯವಾಗಿ ನಾವು ನಾಲ್ಕು ಹಂತಗಳನ್ನು ಗುರುತಿಸ್ತೀವಿ. ಮೊದಲನೇದು ಸಂವೇದನಾಗತಿ ಹಂತ, ಇದನ್ನ ಸೆನ್ಸರಿ ಮೋಟಾರ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. ಕ್ರಿಯಾಪೂರ್ವ ಹಂತ ಎರಡನೇದು ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. ಮೂರನೇದು ಮೂರ್ತ ಕಾರ್ಯಗಳ ಹಂತ, ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ, ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಈ ಸಂವೇದನಾಗತಿ ಹಂತ ಇದು ಎಷ್ಟು ವರ್ಷದಿಂದ ಎಷ್ಟು ವರ್ಷದ ಅವಧಿಯವರೆಗೆ ಇರುತ್ತೆ? ಇದು ಜನನದಿಂದ 2 ವರ್ಷದ ಅವಧಿಯವರೆಗೆ ನಡೆಯುವಂತಹ ಹಂತ. ಎರಡನೇದು ಕ್ರಿಯಾಪೂರ್ವ ಹಂತ, ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಕರಿತೀವಿ. ಇದು 2ರಿಂದ 7 ವರ್ಷದ ಅವಧಿಯವರೆಗೆ ಇರತಕ್ಕಂಥ ಹಂತ. ಮೂರನೇದು ಮೂರ್ತ ಕಾರ್ಯಗಳ ಹಂತ, ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. 7ರಿಂದ 11 ವರ್ಷ ಅವಧಿಯವರೆಗೆ ಇರತಕ್ಕಂಥ ಹಂತ ಇದು. ಕೊನೆಯ ಹಂತ ಔಪಚಾರಿಕ ಕಾರ್ಯಗಳ ಹಂತ, ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. 11 ವರ್ಷದ ಮೇಲ್ಪಟ್ಟ ಹಂತವನ್ನ ನಾವು ಔಪಚಾರಿಕ ಕಾರ್ಯಗಳ ಹಂತ ಅಂತ ಕರಿತೀವಿ. ಇದು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಪ್ರಮುಖ ನಾಲ್ಕು ಹಂತಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಮೊದಲ ಹಂತ ಯಾವುದು, ಎರಡನೇ ಹಂತ ಯಾವುದು, ಮೂರನೇ ಹಂತ ಯಾವುದು, ನಾಲ್ಕನೇ ಹಂತ ಯಾವುದು ಅಂತ ನಮಗೆ ಗೊತ್ತಾಯಿತು. ಇನ್ನು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದಲ್ಲಿರ್ತಕ್ಕಂಥ ಪ್ರಮುಖ ಪರಿಕಲ್ಪನೆಗಳು ಯಾವುವು? ಮೊದಲನೇದು ಸ್ಕೀಮಾ, ಎರಡನೇದು ಸ್ವಾಂಗೀಕರಣ ಅಥವಾ ಮನೋಗತ ಮಾಡಿಕೊಳ್ಳುವಿಕೆ, ಮೂರನೇದು ಸ್ಥಳಾವಕಾಶ ಒದಗಿಸುವಿಕೆ, ನಾಲ್ಕನೇದು ಸಮಸ್ಥಿತಿ ಹೊಂದುವಿಕೆ. ಇವು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದಲ್ಲಿರ್ತಕ್ಕಂಥ ಪ್ರಮುಖ ಪರಿಕಲ್ಪನೆಗಳು. ಇವುಗಳ ಬಗ್ಗೆ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ.
ಕೆಲವೊಮ್ಮೆ ಏನೂ ಮಾಡದೇ ಇದ್ದು ನೋಡಿ.
ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಮೊದಲ ಹಂತವಾಗಿರ್ತಕ್ಕಂಥ ಸಂವೇದನಾಗತಿ ಹಂತ, ಸೆನ್ಸರಿ ಮೋಟಾರ್ ಸ್ಟೇಜ್, ಜನನದಿಂದ 2 ವರ್ಷದ ಅವಧಿಯವರೆಗೆ ಇರ್ತಕ್ಕಂಥ ಹಂತದಲ್ಲಿ ಮಗು ಏನೆಲ್ಲ ಬದಲಾವಣೆಗಳನ್ನ ಆಗುತ್ತೆ ಅಥವಾ ಮಗುವಿನಲ್ಲಿ ಯಾವೆಲ್ಲ ಪ್ರಕ್ರಿಯೆಗಳು ಈ ಸಂದರ್ಭದಲ್ಲಿ ನಡೀತವೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಆತ್ಮೀಯರೇ, ಪಿಯಾಜೆಯವರು ಮಗುವಿನ ಜನನದಿಂದ 2 ವರ್ಷದ ಅವಧಿಯನ್ನ ಸಂವೇದನಾಗತಿ ಹಂತ ಅಥವಾ ಸಂವೇದನಾ ಸಂಕ್ರಿಯಾತ್ಮಕ ಹಂತ ಅಂತ ಕರೀತಾರೆ. ಪಿಯಾಜೆಯವರ ಸಂವೇದನಾಗತಿ ಹಂತವನ್ನ ಸಂವೇದನಾ ಸಂಕ್ರಿಯಾತ್ಮಕ ಹಂತ ಅಂತ ಕೂಡ ಕರೆಯಲಾಗುತ್ತೆ. ಈ ಹಂತದಲ್ಲಿ ಮಗುವು ಹೆಚ್ಚಿನ ಮಾಹಿತಿಗಳನ್ನ ಸಂವೇದನೆಗಳು ಅಥವಾ ಇಂದ್ರಿಯಗಳ ಮೂಲಕ ಪಡೆದು ಕಲಿಯುತ್ತೆ. ಅಂದ್ರೆ ಹುಟ್ಟಿನಿಂದ 2 ವರ್ಷದ ಅವಧಿಯ ಮಗು ಸಂವೇದನೆಗಳು ಅಥವಾ ಇಂದ್ರಿಯಗಳ ಮೂಲಕವೇ ಜ್ಞಾನವನ್ನ ಅಥವಾ ಮಾಹಿತಿಯನ್ನ ಪಡ್ಕೊಂಡು ಕಲಿಯುತ್ತೆ. ಈ ಹಂತದಲ್ಲಿ ಮಗುವು ವಸ್ತುಗಳು ತನ್ನಿಂದ ಪ್ರತ್ಯೇಕ ಆಗಿವೆ ಅಂತ ತಿಳಿದಿರೋದ್ರಿಂದ ಮಗುವಿಗೆ ವಸ್ತುಗಳ ಅಸ್ತಿತ್ವದ ಸ್ಪಷ್ಟ ಕಲ್ಪನೆ ಇರೋದಿಲ್ಲ. ನೆನಪಿರಲಿ ನಿಮಗೆ, ಸಂವೇದನಾಗತಿ ಹಂತದಲ್ಲಿ ಮಗುವಿಗೆ ವಸ್ತುಗಳ ಅಸ್ತಿತ್ವದ ಸ್ಪಷ್ಟ ಕಲ್ಪನೆ ಇರೋದಿಲ್ಲ. ಎಲ್ಲಿಯವರೆಗೂ ವಸ್ತುಗಳು ಆ ಮಗುವಿನ ಕಣ್ಣ ಮುಂದೆ ಇರ್ತವೆಯೋ ಅಲ್ಲಿಯವರೆಗೆ ಮಾತ್ರ ಆ ವಸ್ತುವಿನ ಅಸ್ತಿತ್ವ ಇದೆ ಅಂತ ಮಗು ಭಾವಿಸಿರುತ್ತೆ. ಈ ಹಂತದ ಕೊನೆಗೆ ಬಂದಾಗ ತನ್ನ ಕಣ್ಣ ಮುಂದೆ ಇರತಕ್ಕಂಥ ವಸ್ತು ಮಾಯವಾದ್ರೆ ಆ ವಸ್ತುವಿನ ಸಂಕೇತಗಳು ಮೆದುಳಿನಲ್ಲಿ ದಾಖಲಾಗಿರೋದ್ರಿಂದಾಗಿ ಮಗುವು ಮಾಯವಾದ ಆ ವಸ್ತುವನ್ನ ಹುಡುಕ್ಲಿಕ್ಕೆ ಕಲಿಯುತ್ತೆ. ವಸ್ತುಗಳ ಅಸ್ತಿತ್ವದ ಕಲ್ಪನೆ ಈ ಹಂತದ ಕೊನೆಗೆ ಉಂಟಾಗುತ್ತೆ. ಅರ್ಥ ಆಗ್ತಿದೆಯಾ? ಈ ಬಗ್ಗೆ ಒಂದು ಪ್ರಶ್ನೆ ಬಂದಿತ್ತು. ವಸ್ತುಗಳ ಶಾಶ್ವತತೆಯ ಕಲ್ಪನೆ ಅಥವಾ ವಸ್ತುಗಳ ಅಸ್ತಿತ್ವದ ಕಲ್ಪನೆ ಯಾವ ಹಂತದಲ್ಲಿ ಮೂಡುತ್ತೆ ಅಂತ ಹಿಂದೆ ಒಂದು ಬಾರಿ ಪ್ರಶ್ನೆ ಬಂದಿತ್ತು. ಅದು ಸಂವೇದನಾಗತಿ ಹಂತ. ಆರಂಭದಲ್ಲಿ ಮಗುವಿಗೆ ವಸ್ತುವಿನ ಅಸ್ತಿತ್ವದ ಕಲ್ಪನೆ ಇರೋದಿಲ್ಲ. ಎಲ್ಲಿ ತನಕ ಆ ವಸ್ತು ಮಗುವಿನ ಕಣ್ಣು ಮುಂದೆ ಇದೆ ಅಲ್ಲಿ ತನಕ ಮಾತ್ರ ಆ ವಸ್ತು ಇದೆ ಅಂತ ಮಗು ಭಾವಿಸಿರುತ್ತೆ. ಆದ್ರೆ ಈ ಹಂತದ ಕೊನೆಗೆ ಬಂದಾಗ, ಅಂದ್ರೆ 2 ವರ್ಷದ ಅವಧಿಗೆ ಬಂದಾಗ ಮಗುವಿಗೆ ಏನಾಗುತ್ತೆ ಅಂದ್ರೆ ವಸ್ತುಗಳ ಅಸ್ತಿತ್ವದ ಕಲ್ಪನೆ ಈ ಹಂತದಲ್ಲಿ ಉಂಟಾಗುತ್ತೆ. ಅಲ್ಲದೆ ವಸ್ತುಗಳ ಪರಸ್ಪರ ಕಾರಕ ಸಂಬಂಧಗಳನ್ನ ತಿಳಿಯಲು ಮಗು ಇಲ್ಲಿ ಪ್ರಯತ್ನ ಪಡುತ್ತೆ. ನಂತರ ಪರಿಸರದೊಂದಿಗೆ ಪ್ರತಿಕ್ರಿಯಿಸಲಿಕ್ಕೆ ಬಿಂಬಗಳು, ಸರಳ ಪದಗಳು ಮತ್ತು ಚಿಹ್ನೆಗಳನ್ನ, ಸಂಕೇತಗಳನ್ನ ಮಗು ಬಳಕೆ ಮಾಡಿಕೊಳ್ಳುತ್ತೆ ಸಂವೇದನಾಗತಿ ಹಂತದಲ್ಲಿ. ಅರ್ಥ ಆಯ್ತಲ್ಲ? ವಸ್ತುಗಳ ಅಸ್ತಿತ್ವದ ಕಲ್ಪನೆ ಅಥವಾ ವಸ್ತುಗಳ ಶಾಶ್ವತತೆಯ ಕಲ್ಪನೆ ಯಾವ ಹಂತದಲ್ಲಿ ಮಗುವಿಗೆ ಬರುತ್ತೆ ಅಂತಂದ್ರೆ ಸಂವೇದನಾಗತಿ ಹಂತದಲ್ಲಿ ಬರುತ್ತೆ ಅನ್ನುವಂಥದ್ದು ನಿಮಗೆ ನೆನಪಿರಬೇಕು. ಇನ್ನು ಈ ವಸ್ತುಗಳ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಉದಾಹರಣೆ ಮೂಲಕ ಆ ಕಲ್ಪನೆಯನ್ನು ನಾವು ಅರ್ಥ ಮಾಡ್ಕೊಂಡ್ಬಿಡೋಣ. 8 ತಿಂಗಳ ಮಗುವಿನ ಮುಂದೆ ಗೊಂಬೆಯನ್ನ ಇಟ್ಟಾಗ ಮಗು ಆ ಗೊಂಬೆಯನ್ನ ದೃಷ್ಟಿಸಿ ನೋಡುತ್ತೆ. ನಂತರ ಆ ಗೊಂಬೆಯನ್ನ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಪಡುತ್ತೆ. ಸ್ವಲ್ಪ ಸಮಯದ ನಂತರ ಆ ಗೊಂಬೆಯ ಮುಂದೆ ಒಂದು ಬಿಳಿ ಬಟ್ಟೆಯನ್ನ ಅಡ್ಡ ಇಟ್ಟಾಗ ಮಗು ಗೊಂಬೆಯನ್ನ ಹುಡುಕೋದನ್ನ ಬಿಟ್ಬಿಡುತ್ತೆ. ಯಾವಾಗ? ಮಗು 8 ತಿಂಗಳದಿದ್ದಾಗ. 8 ತಿಂಗಳ ಮಗುವಿನ ಮುಂದೆ ಒಂದು ಗೊಂಬೆ ಇಡ್ತೀರಿ, ಗೊಂಬೆಯನ್ನ ಇಟ್ಟಾಗ ಮಗು ಆ ಗೊಂಬೆಯನ್ನ ದೃಷ್ಟಿಸಿ ನೋಡುತ್ತೆ. ನಾನು ಹೇಳ್ತಾ ಹೋದಂಗೆ ಹೋದಂಗೆ ನಿಮಗೆ ಆ ಕಲ್ಪನೆ ಮೂಡ್ತಾ ಹೋಗ್ಬೇಕು, ಹೌದಾ? ಒಂದು 8 ತಿಂಗಳ ಮಗು ಇದೆ, ಆ 8 ತಿಂಗಳ ಮಗುವಿನ ಮುಂದೆ ಒಂದು ಗೊಂಬೆಯನ್ನ ಇಟ್ಟಿದ್ದೀರಿ. ಗೊಂಬೆಯನ್ನು ಇಟ್ಟುಕೊಳ್ಳೆ ಮಗು ಆ ಗೊಂಬೆಯನ್ನ ದೃಷ್ಟಿಸಿ ನೋಡುತ್ತೆ. ಆನಂತರ ಸ್ವಲ್ಪ ಸಮಯದ ನಂತರ ನೀವೇನ್ ಮಾಡ್ತೀರಿ ಅಂದ್ರೆ ಆ ಗೊಂಬೆಯ ಮುಂದೆ ಒಂದು ಬಿಳಿ ಬಟ್ಟೆಯನ್ನ ಅಡ್ಡ ಇಡ್ತೀರಿ 8 ತಿಂಗಳ ಮಗುವಿನ ಮುಂದೆ. ಆಗ ಮಗು ಆ ಗೊಂಬೆಯನ್ನು ಹುಡುಕೋದನ್ನು ಬಿಟ್ಟುಬಿಡುತ್ತೆ. ನಂತರ ಇದೇ ಮಗುವಿಗೆ 10 ತಿಂಗಳಾದಾಗ ಈ ಪ್ರಯೋಗವನ್ನು ಪುನರಾವರ್ತನೆ ಮಾಡಿ ನೋಡ್ರಿ. ಈ ಪ್ರಯೋಗವನ್ನ ಪುನರಾವರ್ತನೆ ಮಾಡಿದಾಗ ಮಗು ಗೊಂಬೆ ಕಾಣದೇ ಇದ್ದಾಗ ಅಡ್ಡ ಹಾಕಿರ್ತಕ್ಕಂಥ ಆ ಬಿಳಿ ಬಟ್ಟೆಯನ್ನ ಸರಿಸಿ ಗೊಂಬೆಯನ್ನ ನೋಡ್ಲಿಕ್ಕೆ ಪ್ರಯತ್ನ ಪಡುತ್ತೆ, ಹೌದಾ? ಇದರಿಂದ ಮಗುವಿಗೆ ಪ್ರಾರಂಭದಲ್ಲಿ ವಸ್ತುವಿನ ಅಸ್ತಿತ್ವ ಇಲ್ಲದೇ ಇರುವಂತದ್ದು ಕಂಡು ಬಂದ್ರೆ ಈ ಹಂತದ ಕೊನೆಗೆ ಬಂದಾಗ ವಸ್ತುವಿನ ಅಸ್ತಿತ್ವದ ಕಲ್ಪನೆ ಅನ್ನುವಂಥದ್ದು ಮಗುವಿನಲ್ಲಿ ಕಂಡು ಬರುತ್ತೆ. ಇದು ಸಂವೇದನಾಗತಿಯ ಹಂತ, ಸೆನ್ಸರಿ ಮೋಟಾರ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. ಜನನದಿಂದ 2 ವರ್ಷದ ಅವಧಿಯಲ್ಲಿ ಈ ಅವಧಿಯಲ್ಲಿ ಮಗುವಿಗೆ ವಸ್ತುವಿನ ಶಾಶ್ವತತೆಯ ಕಲ್ಪನೆ ಅನ್ನುವಂಥದ್ದು ಮೂಡಿ ಬರುತ್ತೆ. ಇನ್ನು ಎರಡನೇ ಹಂತ ಕ್ರಿಯಾಪೂರ್ವ ಹಂತ, ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಕರೆಯಲಾಗುತ್ತೆ. 2ರಿಂದ 7 ವರ್ಷದ ಅವಧಿ ಇದು. ಮಗುವಿನ ಜ್ಞಾನಾತ್ಮಕ ಪ್ರಕ್ರಿಯೆಯಲ್ಲಿ ಈ ಹಂತ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಹಂತ. ಪಿಯಾಜೆ ಅವರು 2 ವರ್ಷದ ಪ್ರಾರಂಭದಿಂದ 6 ವರ್ಷ ಅಥವಾ 7 ವರ್ಷದ ಅವಧಿಯನ್ನ ಪೂರ್ವ ಸಂಕ್ರಿಯಾತ್ಮಕ ಅಥವಾ ಕ್ರಿಯಾಪೂರ್ವ ಹಂತ ಅಂತ ಕರೀತಾರೆ. ಈ ಹಂತ ಸಂವೇದನಾಗತಿ ಹಂತ ಮತ್ತು ಮೂರ್ತ ಕಾರ್ಯಗಳ ಹಂತದ ನಡುವಿನ ಕೊಂಡಿಯಾಗಿದೆ. ಯಾಕಂದ್ರೆ ಸಂವೇದನಾಗತಿ ಹಂತದಲ್ಲಿ ಕಂಡು ಬಂದಿರತಕ್ಕಂಥ ವಸ್ತುಗಳ ಅಸ್ತಿತ್ವದ ಕಲ್ಪನೆ ಈ ಹಂತದ ಕಾರ್ಯಕ್ಕೂ ಮತ್ತು ಮುಂದಿನ ಹಂತದ ಸ್ವಯಂ ಕಾರ್ಯನಿರ್ವಹಣೆಗೂ ಭದ್ರ ಬುನಾದಿಯನ್ನು ಒದಗಿಸಿಕೊಡುತ್ತೆ. ಅಂದ್ರೆ ಸಂವೇದನಾಗತಿ ಹಂತದಲ್ಲಿ ಮಗುವಿಗೆ ವಸ್ತುಗಳ ಅಸ್ತಿತ್ವದ ಕಲ್ಪನೆ ಮೂಡಿ ಬಂದಿರುತ್ತೆ. ನಂತರ ಮುಂದೆ ಮೂರ್ತ ಕಾರ್ಯಗಳ ಹಂತದಲ್ಲಿ ಮಗು ಯಾವಾಗ ಸ್ವಯಂ ಕಾರ್ಯನಿರ್ವಹಣೆಯನ್ನು ಮಾಡುವಂತ ಸಂದರ್ಭಗಳು ಎದುರಾಗ್ತವೋ ಈ ಎರಡೂ ಕಾರ್ಯಗಳಿಗೆ ಭದ್ರ ಬುನಾದಿಯನ್ನು ಒದಗಿಸುವಂತಹ ಹಂತ ಯಾವುದು ಅಂತಂದ್ರೆ ಕ್ರಿಯಾಪೂರ್ವ ಹಂತ. ಈ ಕ್ರಿಯಾಪೂರ್ವ ಹಂತದಲ್ಲಿ ಅನಿಮಿಸಂ ಅನ್ನುವಂಥ ಒಂದು ಪರಿಕಲ್ಪನೆ ಮೂಡುತ್ತೆ. ಮಕ್ಕಳಲ್ಲಿ ಈ ಕ್ರಿಯಾಪೂರ್ವ ಹಂತದಲ್ಲಿ ಅನಿಮಿಸಂ ಅನ್ನುವಂಥ ಕಲ್ಪನೆ ಮೂಡುತ್ತೆ. ಹಾಗಾದ್ರೆ ಅನಿಮಿಸಂ ಅಂದ್ರೆ ಏನು? ಅನಿಮಿಸಂ ಅಂತಂದ್ರೆ ನಿರ್ಜೀವ ವಸ್ತುಗಳಿಗೂ ಕೂಡ ಜೀವ ಇದೆ ಅಂತ ಮಗು ಭಾವಿಸುತ್ತದೆಯಲ್ಲ, ಆ ನಂಬಿಕೆಯನ್ನೇ ನಾವು ಅನಿಮಿಸಂ ಅಂತ ಕರಿತೀವಿ. ಅಂದ್ರೆ ಸಂವೇದನಾಗತಿ ಹಂತದಲ್ಲಿ ಮಗು ಏನ್ ಮಾಡುತ್ತೆ ಅಂದ್ರೆ ಬೊಂಬೆಯನ್ನ ನೋಡುತ್ತೆ, ಆ ಬೊಂಬೆಯನ್ನ ತಗೊಳುತ್ತೆ. ಜೊತೆಗೆ ಮಗುವಿಗೆ ಬೊಂಬೆಗಳು ಅಥವಾ ವಸ್ತುಗಳು ಶಾಶ್ವತವಾಗಿ ಇದಾವೆ ಅನ್ನುವಂಥ ಕಲ್ಪನೆ ಮೂಡುತ್ತೆ. ಕ್ರಿಯಾಪೂರ್ವ ಹಂತದಲ್ಲಿ ಮಗು ಏನ್ ಮಾಡುತ್ತೆ ಅಂದ್ರೆ ಆ ಗೊಂಬೆಗಳಿಗೂ ಕೂಡ ನಮ್ಮಂತೆ ಜೀವ ಇದೆ, ಅವುಗಳಿಗೂ ಕೂಡ ಹಸುವಾಗುತ್ತೆ, ಅವುಗಳಿಗೂ ಕೂಡ ಚಳಿಯಾಗುತ್ತೆ ಅನ್ನುವಂಥದ್ದು, ಅಥವಾ ನಿರ್ಜೀವ ವಸ್ತುಗಳಿಗೂ ಕೂಡ ಜೀವ ಇದೆ ಅನ್ನುವಂಥ ಕಲ್ಪನೆ ಆ ಮಕ್ಕಳಲ್ಲಿ ಬರುತ್ತೆ. ಇದನ್ನೇ ನಾವು ಅನಿಮಿಸಂ ಅಂತ ಕರಿತೀವಿ. ಈ ಅನಿಮಿಸಂ ಅನ್ನುವಂಥ ಪರಿಕಲ್ಪನೆ ಕ್ರಿಯಾಪೂರ್ವ ಹಂತದಲ್ಲಿ ಮಕ್ಕಳಲ್ಲಿ ಮೂಡಿ ಬರುತ್ತೆ. ಇದು ನಿಮಗೆ ನೆನಪಿರಬೇಕು. ಅನಿಮಿಸಂ ಅನ್ನುವಂಥದ್ದು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ಮೂಡಿ ಬರುತ್ತೆ ಅಂತ ಒಂದು ಬಾರಿ ಪ್ರಶ್ನೆ ಬಂದಿತ್ತು, ನಿಮಗೆ ನೆನಪಿರಬೇಕು. ಇನ್ನು ಈ ಕ್ರಿಯಾಪೂರ್ವ ಹಂತಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚು ಮಾಹಿತಿಯನ್ನು ನಾವು ನೋಡ್ತಾ ಹೋಗೋಣ. ಹಿಂದಿನ ಹಂತಕ್ಕೆ ಹೋಲಿಸಿದಾಗ, ಅಂದ್ರೆ ಸಂವೇದನಾಗತಿ ಹಂತಕ್ಕೆ ಹೋಲಿಸಿದಾಗ ಈ ಹಂತದಲ್ಲಿ ಇಂದ್ರಿಯಗಳು ಹೆಚ್ಚು ಕಾರ್ಯನಿರ್ವಹಿಸುವುದು ಕಂಡು ಬರುತ್ತೆ. ಇಂದ್ರಿಯಗಳು ಹೆಚ್ಚು ಕಾರ್ಯನಿರ್ವಹಿಸುವುದು ಕಂಡು ಬಂದರೂ ಕೂಡ ಅವುಗಳಲ್ಲಿ ಸ್ಪಷ್ಟತೆ ಅನ್ನುವಂಥದ್ದು ಅಷ್ಟಾಗಿ ಇರೋದಿಲ್ಲ. ವಸ್ತುಗಳನ್ನ ಶಬ್ದ ಮತ್ತು ಸಂಕೇತಗಳ ಮೂಲಕ ಗುರುತಿಸಲು ಪ್ರಯತ್ನಿಸಿದರೆ ಅಮೂರ್ತ ಕಲ್ಪನೆ ಅನ್ನುವಂಥದ್ದು ಇಲ್ಲಿ ಪೂರ್ಣವಾಗಿ ಬೆಳೆದಿರೋದಿಲ್ಲ. ನೆನಪಿರಲಿ ನಿಮಗೆ, ಕ್ರಿಯಾಪೂರ್ವ ಹಂತದಲ್ಲಿ ಅಮೂರ್ತ ಕಲ್ಪನೆ ಅನ್ನುವಂಥದ್ದು ಮಕ್ಕಳಲ್ಲಿ ಬೆಳೆದಿರೋದಿಲ್ಲ. ಹಾಗಾಗಿ ಸಮಸ್ಯೆಗಳನ್ನ ಬಿಡಿಸುವ, ಆಲೋಚಿಸುವಂತಹ ಸಾಮರ್ಥ್ಯ ಈ ಕ್ರಿಯಾಪೂರ್ವ ಹಂತದಲ್ಲಿ ಅಷ್ಟಾಗಿ ಬೆಳೆದಿರೋದಿಲ್ಲ. ಆದ್ರೆ ಈ ಹಂತದಲ್ಲಿ ಮಕ್ಕಳಿಗೆ ಅಹಂ ಪ್ರವೃತ್ತಿ ಅನ್ನುವಂಥದ್ದು ಹೆಚ್ಚಾಗಿರುತ್ತೆ. 2ರಿಂದ 7 ವರ್ಷದ ಮಕ್ಕಳನ್ನ ನಾವು ನೋಡಿದಾಗ ಆ ಮಕ್ಕಳಲ್ಲಿ ಅಹಂ ಪ್ರವೃತ್ತಿ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಅಂದ್ರೆ ಯಾವುದೇ ಆಟದ ವಸ್ತುಗಳಿರಲಿ ಅಥವಾ ಯಾವುದೇ ವಸ್ತುಗಳಿದ್ದಾಗ ಆ ವಸ್ತು ತನಗೇ ಬೇಕು ಅಂತ ಮಕ್ಕಳು ಹಠ ಮಾಡ್ತಾ ಇರುವಂತದ್ದನ್ನು ನಾವು ನೋಡ್ತೀವಿ. ಇಡೀ ಜಗತ್ತು ಇರುವುದು ನನಗಾಗಿ ಅನ್ನುವಂಥ ಕಲ್ಪನೆಯಿಂದ ಇತರರ ದೃಷ್ಟಿಕೋನಗಳಿಗೆ ಮಗು ಇಲ್ಲಿ ಮನ್ನಣೆಯನ್ನ ನೀಡೋದಿಲ್ಲ. ಪ್ರಾರಂಭದಲ್ಲಿ ಹೆಚ್ಚು ಕಡಿಮೆ ಸಂವಹನವು ಸರಳ ಪದಗಳ ಮೂಲಕ ಮತ್ತು ಸಂಜ್ಞೆಗಳ ಮೂಲಕನೇ ನಡೀತಾ ಇರುತ್ತೆ. ನಂತರ ಸರಳ ವಾಕ್ಯಗಳನ್ನ ಬಳಸುವಂತದನ್ನ ಮಗು ಇಲ್ಲಿ ಕಲಿಯುತ್ತೆ. ವಸ್ತುಗಳನ್ನ ಕೆಲವು ಪ್ರಧಾನ ಗುಣಗಳನ್ನ ಆಧರಿಸಿ ಪರಿಕಲ್ಪನೆಯನ್ನ ಮೂಡಿಸಿಕೊಂಡು ವರ್ಗೀಕರಣ ಮಾಡುವಂತದನ್ನ ಮಗು ಇಲ್ಲಿ ಕಲಿಯುತ್ತೆ. ಉದಾಹರಣೆಗೆ
This one.
ಪ್ರಧಾನ ಗುಣಗಳನ್ನ ಆಧರಿಸಿ ಪರಿಕಲ್ಪನೆಯನ್ನ ಮೂಡಿಸಿಕೊಂಡು ವರ್ಗೀಕರಣ ಮಾಡುವಂತದನ್ನ ಮಗು ಇಲ್ಲಿ ಕಲಿಯುತ್ತೆ. ಉದಾಹರಣೆಗೆ ಈ ಹಂತದ ಆರಂಭದಲ್ಲಿ ಮಗುವಿಗೆ ಗೊತ್ತಿರುವ ಮನೆ ವಿಳಾಸವನ್ನು ಕೇಳಿದ್ರೆ ಅದಕ್ಕೆ ಮೌಖಿಕವಾಗಿ ಹೇಳಲಿಕ್ಕೆ ಬರುವುದಿಲ್ಲ ಅಥವಾ ಬರೆದು ತೋರಿಸಲಿಕ್ಕೆ ಆ ಮಗುವಿಗೆ ಬರೋದಿಲ್ಲ. ಆದ್ರೆ ಅದೇ ಮಗು ಆ ಅಡ್ರೆಸ್ ಇರ್ತಕ್ಕಂಥ ಮನೆಯನ್ನು ಹುಡುಕಿಕೊಂಡು ಹೋಗಿ ಮನೆಯನ್ನ ತೋರಿಸುತ್ತೆ. ಹೀಗಾಗಿ ಇಲ್ಲಿ ಮಕ್ಕಳಲ್ಲಿ ಏನಾಗಿರೋದಿಲ್ಲ ಅಂತಂದ್ರೆ ಅಷ್ಟಾಗಿ ಸಮಸ್ಯೆಗಳನ್ನು ಬಿಡಿಸುವಂತ ಮತ್ತು ಆಲೋಚಿಸುವ ಸಾಮರ್ಥ್ಯ ಅನ್ನುವಂಥದ್ದು ಬೆಳೆದಿರೋದಿಲ್ಲ. ಕ್ರಿಯಾಪೂರ್ವ ಹಂತದಲ್ಲಿ ಅನಿಮಿಸಂ ಅನ್ನುವಂತಹ ಪರಿಕಲ್ಪನೆ ಮಕ್ಕಳಲ್ಲಿ ಇರುತ್ತೆ ಅನ್ನುವಂಥದ್ದು. ಇನ್ನು ಮೂರ್ತ ಕಾರ್ಯಗಳ ಹಂತ, ಇದು ಮೂರನೇ ಹಂತ, ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್ ಅಂತ ಕರಿತೀವಿ. 7ರಿಂದ 11 ವರ್ಷದ ಅವಧಿ ಇದು. ಪಿಯಾಜೆಯವರು ಮಗುವಿನ 7 ವರ್ಷಗಳ ಅವಧಿಯಿಂದ 11 ವರ್ಷಗಳ ಅವಧಿಯನ್ನ ಮೂರ್ತ ಕಾರ್ಯಗಳ ಹಂತ ಅಥವಾ ಸಂಕ್ರಿಯಾತ್ಮಕ ಹಂತ ಅಂತ ಕರೀತಾರೆ. ಈ ಹಂತದಲ್ಲಿ ಕಾರ್ಯಪೂರ್ವ ಹಂತದಲ್ಲಿ ಕಂಡುಬರುವಂತಹ ಎಲ್ಲಾ ಲಕ್ಷಣಗಳಲ್ಲೂ ಮಗು ಸ್ವಾಯತ್ತತೆಯ ತಿಳುವಳಿಕೆಯನ್ನು ಹೊಂದುತ್ತೆ.
ಹಾಗಾಗಿ ಈ ಹಂತದಲ್ಲಿ ಆಲೋಚನೆ ಆಗಿರ್ಬೋದು, ಉದ್ದ, ಅಗಲ, ಗಾತ್ರ, ಕಲ್ಪನೆ, ದ್ರವ್ಯರಾಶಿ, ಸ್ಥಾಯಿತ್ವದ ಪರಿಕಲ್ಪನೆ, ಸಂಖ್ಯೆ ಇತ್ಯಾದಿಗಳ ಪರಿಕಲ್ಪನೆಗಳಲ್ಲಿ ಸ್ಪಷ್ಟತೆ ಅನ್ನುವಂಥದ್ದು ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ವಸ್ತುಗಳನ್ನ ಒಂದು ಪ್ರಧಾನ ಗುಣಲಕ್ಷಣಗಳನ್ನು ಆಧರಿಸಿ ವರ್ಗೀಕರಿಸುವಂತಹ ಸಾಮರ್ಥ್ಯ ಕೂಡ ಮಕ್ಕಳಲ್ಲಿ ಕಂಡುಬರುತ್ತೆ. ಈ ಹಂತದಲ್ಲಿ ಸ್ವಲ್ಪ ಮಟ್ಟಿಗಿನ ತಾರ್ಕಿಕ ಆಲೋಚನಾ ಸಾಮರ್ಥ್ಯ ಬೆಳೆಯಲಿಕ್ಕೆ ಪ್ರಾರಂಭ ಆಗಿರೋದ್ರಿಂದಾಗಿ ಮಗು 6ನೇ ವಯಸ್ಸಿನಲ್ಲಿ ಸಂಖ್ಯೆಯ, 7ನೇ ವಯಸ್ಸಿನಲ್ಲಿ ದ್ರವ್ಯರಾಶಿಯ, 9ನೇ ವಯಸ್ಸಿನಲ್ಲಿ ತೂಕದ, ನಂತರದ ಹಂತದ ಕೊನೆಯಲ್ಲಿ ನಿರ್ದಿಷ್ಟ ಲಕ್ಷಣದ ಅನುಸಾರ ವಸ್ತುಗಳನ್ನ ವರ್ಗೀಕರಿಸುವಂತಹ ಸಾಮರ್ಥ್ಯ ಈ ಹಂತದಲ್ಲಿ ಮಕ್ಕಳಿಗೆ ಬರುತ್ತೆ ಅನ್ನುವಂಥದ್ದು. ಇದು ಮೂರ್ತ ಕಾರ್ಯಗಳ ಹಂತ. ಇನ್ನು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಕೊನೆಯ ಹಂತ ಔಪಚಾರಿಕ ಕಾರ್ಯಗಳ ಹಂತ, ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಕರಿತೀವಿ. 11 ವರ್ಷದ ಮೇಲ್ಪಟ್ಟು ಈ ಹಂತ ನಡೆಯುವಂಥದ್ದು. ಪಿಯಾಜೆ ಅವರು 11 ಅಥವಾ 12 ವರ್ಷದ ನಂತರದ ಅವಧಿಯನ್ನ ಔಪಚಾರಿಕ ಹಂತ ಅಥವಾ ಔಪಚಾರಿಕ ಸಂಕ್ರಿಯಾತ್ಮಕ ಹಂತ ಅಂತ ಕರೀತಾರೆ. ಈ ಹಂತದಲ್ಲಿ ಮಗುವಿಗೆ ತಾರ್ಕಿಕ ಚಿಂತನೆ ಬಹಳಷ್ಟು ಇಂಪಾರ್ಟೆಂಟ್ ಇದು. ತಾರ್ಕಿಕ ಚಿಂತನೆ ಮಕ್ಕಳಲ್ಲಿ ಬಂದಿರುತ್ತೆ. ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ, ಸರಿತಪ್ಪು ನಿರ್ಧರಿಸುವಂಥದ್ದು, ಅಮೂರ್ತ ಕಲ್ಪನೆ, ಸ್ವಯಂ ಸಮಸ್ಯೆಗೆ ಪರಿಹಾರ, ವಸ್ತುಗಳ ಅಸ್ತಿತ್ವ, ಬದಲಾವಣೆ, ನಿಯಮ, ತತ್ವ, ಭಾಷೆಯಲ್ಲಿ ಹಿಡಿತ, ಯಾರ ಜೊತೆ ಯಾವ ರೀತಿ ಮಾತನಾಡಬೇಕು ಅನ್ನುವಂಥದ್ದು, ಕಾರಣಕಾರಕ ಸಂಬಂಧಗಳನ್ನು ಗುರುತಿಸುವಂಥದ್ದು, ಪ್ರಾಕಲ್ಪನೆಯ ರಚನೆ, ಭವಿಷ್ಯದ ಬಗ್ಗೆ ಚಿಂತನೆ, ಸೂಕ್ಷ್ಮತೆ, ನಿರ್ದಿಷ್ಟ ಗುಣಲಕ್ಷಣ ಆಧರಿಸಿ ವರ್ಗೀಕರಣ ಮಾಡುವಂಥದ್ದಾಗಿರ್ಬೋದು, ಪರಿಕಲ್ಪನೆಯ ಬೆಳವಣಿಗೆ ಇತ್ಯಾದಿಗಳು ಸಂಪೂರ್ಣವಾಗಿ ಈ ಹಂತದಲ್ಲಿ ಬೆಳೆದಿರ್ತವೆ. ಜೊತೆಗೆ ಸೃಜನಾತ್ಮಕ ಆಲೋಚನೆ ಆಗಿರ್ಬೋದು, ಸ್ವಂತಿಕೆಗಳು, ಸ್ವಾವಲಂಬನೆಯಂತವುಗಳು ಈ ಹಂತದಲ್ಲಿ ಪರಿಪೂರ್ಣತೆಯನ್ನು ಹೊಂದಿದ್ದು ಭವಿಷ್ಯದ ಜೀವನ ಶೈಲಿ ಈ ಹಂತದಲ್ಲಿ ರೂಪಿತ ಆಗುತ್ತೆ ಅಂತ ಜೀನ್ ಪಿಯಾಜೆ ವಾದ ಮಾಡ್ತಾರೆ. ಅಲ್ಲದೆ ಸಂಜ್ಞಾನಾತ್ಮಕ ಅಭಿವೃದ್ಧಿ ತಾತ್ವಿಕ ಸ್ಥಿರಕ್ರಿಯಾ ಹಂತ, ವಾಸ್ತವಿಕ ಸ್ಥಿರಕ್ರಿಯಾ ಹಂತ ಹಾಗೂ ಸ್ಥಿರಕ್ರಿಯಾ ಪೂರ್ವ ಹಂತ ಇತ್ಯಾದಿಗಳನ್ನ ಒಳಗೊಂಡಿದೆ ಅಂತ ಪಿಯಾಜೆ ಅವರು ವಾದ ಮಾಡ್ತಾರೆ. ಅಂದ್ರೆ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಮಗು ಏನ್ ಮಾಡುತ್ತೆ ಅಂದ್ರೆ ತಾರ್ಕಿಕವಾಗಿ ಚಿಂತನೆ ಮಾಡುವಂತದ್ದಾಗಿರ್ಬೋದು, ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವಂಥದ್ದು, ಅಮೂರ್ತ ಕಲ್ಪನೆ ಆಗಿರ್ಬೋದು, ಸಮಸ್ಯೆ ಪರಿಹಾರ, ಭವಿಷ್ಯದ ಬಗ್ಗೆ ಚಿಂತನೆ ಮಾಡುವಂತದ್ದಾಗಿರ್ಬೋದು ಇತ್ಯಾದಿ ಪ್ರಮುಖ ಪರಿಕಲ್ಪನೆಗಳು ಈ ಹಂತದಲ್ಲಿ ಬೆಳವಣಿಗೆ ಆಗ್ತವೆ. ಇದು ಪಿಯಾಜೆ ಅವರ ಔಪಚಾರಿಕ ಕಾರ್ಯಗಳ ಹಂತದ ವಿವರಣೆಯನ್ನು ನಾವು ನೋಡಿದ್ವಿ. ಇನ್ನು ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಹಂತಗಳ ಪ್ರಮುಖ ಕಾರ್ಯಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ಬಹಳಷ್ಟು ಇಂಪಾರ್ಟೆಂಟ್, ಇದು ನೋಟ್ ಮಾಡ್ಕೋಬೇಕು ನೀವು. ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ 4 ಹಂತಗಳಲ್ಲಿ ಮೊದಲ ಹಂತದಲ್ಲಿರ್ತಕ್ಕಂಥ ಪ್ರಮುಖ ಕಾರ್ಯಗಳೇನು, ಎರಡನೇ ಹಂತದ ಪ್ರಮುಖ ಕಾರ್ಯಗಳೇನು, ಮೂರನೇ ಹಂತದಲ್ಲಿರ್ತಕ್ಕಂಥ ಪ್ರಮುಖ ಕಾರ್ಯಗಳೇನು ಅನ್ನುವಂಥದ್ದನ್ನ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಮೊದಲನೇದು ಸಂವೇದನಾಗತಿ ಹಂತ, ಜನನದಿಂದ 2 ವರ್ಷದ ಅವಧಿ. ಈ ಹಂತದಲ್ಲಿರ್ತಕ್ಕಂಥ ಪ್ರಮುಖ ಕಾರ್ಯಗಳು ಏನು? ಮೊದಲನೇದು, ಮಗು ಇಂದ್ರಿಯಗಳ ಮೂಲಕ ಜ್ಞಾನವನ್ನು ಪಡೆಯುತ್ತೆ. ಇಲ್ಲಿ ವಸ್ತುಗಳ ಅಸ್ತಿತ್ವದ ಸ್ಪಷ್ಟ ಪರಿಕಲ್ಪನೆ ಮಕ್ಕಳಿಗೆ ಇರೋದಿಲ್ಲ. ಈ ಹಂತದ ಮಗು ತನ್ನದೇ ಆದ ಸ್ವಂತ ಪ್ರಪಂಚವನ್ನು ಸೃಷ್ಟಿ ಮಾಡಿಕೊಂಡಿರುತ್ತೆ. ಈ ಹಂತದ ಕೊನೆಗೆ ವಸ್ತುಗಳ ಅಸ್ತಿತ್ವವನ್ನ ಮಗು ಗುರುತಿಸುತ್ತೆ. ಬಹಳಷ್ಟು ಇಂಪಾರ್ಟೆಂಟ್, ಒಂದು ಬಾರಿ ಪ್ರಶ್ನೆ ಬಂದಿತ್ತು, ವಸ್ತುಗಳ ಶಾಶ್ವತತೆಯ ಕಲ್ಪನೆ ಯಾವ ಹಂತದಲ್ಲಿ ಮೂಡುತ್ತೆ? ಸಂವೇದನಾಗತಿ ಹಂತ. ಇನ್ನು ಎರಡನೇದು ಕ್ರಿಯಾಪೂರ್ವ ಹಂತ, 2ರಿಂದ 7 ವರ್ಷ. ವಸ್ತುಗಳನ್ನ ಶಬ್ದ ಮತ್ತು ಸಂಕೇತಗಳ ಮೂಲಕ ಮಗು ಗುರುತಿಸುತ್ತೆ. ಅಮೂರ್ತ ಕಲ್ಪನೆ ಅನ್ನುವಂಥದ್ದು ಇಲ್ಲಿ ಬೆಳೆದಿರೋದಿಲ್ಲ. ಸಮಸ್ಯೆಗಳನ್ನ ಬಿಡಿಸುವ ಮತ್ತು ಆಲೋಚಿಸುವಂತ ಸಾಮರ್ಥ್ಯ ಕೂಡ ಇಲ್ಲಿ ಇರೋದಿಲ್ಲ. ಭಾಷಾ ಬೆಳವಣಿಗೆಯ ಹಂತ ಇದಾಗಿರೋದ್ರಿಂದಾಗಿ ಭಾಷೆಯ ಮೂಲಕ ಮಗು ಸಂವಹನವನ್ನ ಇಲ್ಲಿ ನಡೆಸುತ್ತೆ. ಇನ್ನು ಮೂರನೇ ಹಂತ ಮೂರ್ತ ಕಾರ್ಯಗಳ ಹಂತ, 7ರಿಂದ 11 ವರ್ಷ. ಒಂದು ಪ್ರಧಾನ ಗುಣಲಕ್ಷಣವನ್ನು ಆಧರಿಸಿ ವರ್ಗೀಕರಿಸುವಂತ ಸಾಮರ್ಥ್ಯ ಬರುತ್ತೆ. ಸ್ವಲ್ಪ ಮಟ್ಟಿಗಿನ ತಾರ್ಕಿಕ ಆಲೋಚನಾ ಸಾಮರ್ಥ್ಯ ಕೂಡ ಈ ಹಂತದಲ್ಲಿ ಇರುತ್ತೆ. ಈ ಹಂತದ ಕೊನೆಗೆ ವಸ್ತುಗಳನ್ನ ವರ್ಗೀಕರಿಸುವಂತಹ ಲಕ್ಷಣಗಳನ್ನ ಗುರುತಿಸುವ ಸಾಮರ್ಥ್ಯ ಬೆಳೆದಿರುತ್ತೆ ಮತ್ತು ವಸ್ತುವಿನ ಗಾತ್ರ ಮತ್ತು ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳು ಮಗುವಿನಲ್ಲಿ ಬೆಳೆಯುತ್ತವೆ. ಇನ್ನು ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ, 11 ವರ್ಷಗಳ ನಂತರ.
ಮಗುವಿನಲ್ಲಿ ತಾರ್ಕಿಕ ಚಿಂತನೆ, ಸ್ವಯಂ ನಿರ್ಧಾರ, ಸರಿತಪ್ಪು ನಿರ್ಧರಿಸುವಂಥದ್ದು, ಅಮೂರ್ತ ಕಲ್ಪನೆ, ಆಲೋಚನೆ, ಸ್ವಯಂ ಸಮಸ್ಯೆ ಪರಿಹಾರ, ವಸ್ತುಗಳ ಅಸ್ತಿತ್ವದ ಸ್ಪಷ್ಟ ಕಲ್ಪನೆ, ಬದಲಾವಣೆ, ನಿಯಮ, ತತ್ವ, ಭಾಷೆಯಲ್ಲಿ ಹಿಡಿತ, ಕಾರಣಕಾರಕ ಸಂಬಂಧಗಳನ್ನು ಗುರುತಿಸುವಂಥದ್ದು, ಪ್ರಾಕಲ್ಪನೆಯ ರಚನೆ, ಭವಿಷ್ಯದ ಚಿಂತನೆ, ಸೂಕ್ಷ್ಮತೆ, ನಿರ್ದಿಷ್ಟ ಗುಣಲಕ್ಷಣಗಳನ್ನು ಆಧರಿಸಿ ವರ್ಗೀಕರಣ ಮಾಡುವಂಥದ್ದಾಗಿರ್ಬೋದು, ಪರಿಕಲ್ಪನೆಯ ಬೆಳವಣಿಗೆ, ಪ್ರಯೋಗ ಮಾಡುವಂಥ ಸಾಮರ್ಥ್ಯ ಇತ್ಯಾದಿಗಳು ಸಂಪೂರ್ಣವಾಗಿ ಈ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಮಗುವಿನಲ್ಲಿ ಬೆಳೆದಿರ್ತವೆ. ಹಾಗಾದ್ರೆ ಈ ಪ್ರಾಕಲ್ಪನೆಯ ರಚನೆ ಅಂತಂದ್ರೆ ಏನು? ಸಮಸ್ಯೆಯೊಂದಕ್ಕೆ ತಾತ್ಕಾಲಿಕವಾಗಿ ಜಾಣ್ಮೆಯಿಂದ ಊಹಿಸಿದ ಪರಿಹಾರವನ್ನೇ ನಾವು ಪ್ರಾಕಲ್ಪನೆ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಸಮಸ್ಯೆಯೊಂದಕ್ಕೆ ತಾತ್ಕಾಲಿಕವಾಗಿ ಜಾಣ್ಮೆಯಿಂದ ಊಹಿಸಿದ ಪರಿಹಾರವನ್ನ ನಾವು ಪ್ರಾಕಲ್ಪನೆ ಅಂತ ಕರಿತೀವಿ. ಅಂದ್ರೆ ಮಗುವಿಗೆ ಸಮಸ್ಯೆ ಒಂದು ಎದುರಾದಾಗ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಏನು ಪರಿಹಾರ ಮಾರ್ಗ ಇದೆ ಅದನ್ನ ಊಹಿಸುವಂತದ್ದನ್ನೇ ಪ್ರಾಕಲ್ಪನೆ ಅಂತ ನಾವು ಕರಿತೀವಿ. ಇದು ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಹಂತದ ಪ್ರಮುಖ ಕಾರ್ಯಗಳನ್ನ ನಾವು ನೋಡ್ಕೊಂಡ್ವಿ. ಇನ್ನು ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಪ್ರಮುಖ ಪರಿಕಲ್ಪನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಪ್ರಮುಖ ಪರಿಕಲ್ಪನೆಗಳ ಬಗ್ಗೆ ಹಲವಾರು ಬಾರಿ TET ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬಂದಿರೋದ್ರಿಂದ ಇದನ್ನು ಕೂಡ ತಾವುಗಳು ನೋಟ್ ಮಾಡ್ಕೋಬೇಕು. ಮೊದಲನೇದು ಸ್ಕೀಮಾ. ಸ್ಕೀಮಾ ಅಂದ್ರೆ ಏನು? ಸ್ಕೀಮಾ ಅನ್ನುವಂಥದ್ದು ಯಾವುದೇ ಮಗು ಅಥವಾ ವ್ಯಕ್ತಿಯ ಪರಿಸರದ ಆರಂಭಿಕ ಅನುಭವ ಆಗಿದ್ದು, ಇಂದ್ರಿಯಗಳಿಂದ ಬಂದಂತಹ ಹೊಸ ಹೊಸ ಅಂಶಗಳನ್ನ ಅರ್ಥ ಮಾಡಿಕೊಂಡು ಬಿಂಬಗಳ ಅಥವಾ ಸಂಕೇತಗಳ ಮೂಲಕ ಅವುಗಳನ್ನ ಮೆದುಳಿನಲ್ಲಿ ಮುದ್ರಿಸಿಕೊಳ್ಳುವಂತ ಒಂದು ಹೊಸ ಅಂಶವನ್ನ ಸ್ಕೀಮಾ ಅಂತ, ಇಂತಹ ಅನೇಕ ಅಂಶಗಳನ್ನ ಸ್ಕೀಮಾಟ್ ಅಂತ ಕರೀತಾರೆ. ಹೌದಾ? ಇಂದ್ರಿಯಗಳಿಂದ ಬಂದಿರತಕ್ಕಂಥ ಹೊಸ ಹೊಸ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋದು ಮೊದಲು, ನಂತರ ಅವುಗಳನ್ನ ಅರ್ಥ ಮಾಡಿಕೊಂಡು ಅವುಗಳನ್ನ ಬಿಂಬ ಅಥವಾ ಸಂಕೇತಗಳ ಮೂಲಕ ಮೆದುಳಿನಲ್ಲಿ ಮುದ್ರಿಸಿಕೊಳ್ಳುವಂತ ಒಂದು ಹೊಸ ಅಂಶವನ್ನ ಸ್ಕೀಮಾ ಅಂತ ಕರಿತೀವಿ. ಇಂತಹ ಅನೇಕ ಅಂಶಗಳು ಸೇರ್ಕೊಂಡು ಸ್ಕೀಮಾಟಗಳು ಆಗ್ತವೆ. ಹಾಗಾದ್ರೆ ಸ್ಕೀಮಾ ಅಂದ್ರೆ ಏನು? ಸ್ಕೀಮಾ ಅಂತಂದ್ರೆ ಮಕ್ಕಳು ತಮ್ಮ ಪರಿಸರದಲ್ಲಿರುವಂತಹ ವಸ್ತುಗಳನ್ನ ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆಗಳನ್ನ ನಾವು ಸ್ಕೀಮಾ ಅಂತ ಕರಿತೀವಿ. 2015ರ TET ಪತ್ರಿಕೆ 1ರಲ್ಲಿ ಈ ಪ್ರಶ್ನೆ ಬಂದಿತ್ತು. ಇನ್ನು ಸ್ಕೀಮಾಗೆ ಒಂದು ಉದಾಹರಣೆಯನ್ನು ನೋಡೋದಾದ್ರೆ, ಆರಂಭದಲ್ಲಿ ಮಗು ಮನೆಯಲ್ಲಿ ಮಾತ್ರ ನೀರನ್ನು ನೋಡಿರ್ತದೆ. ನಂತರ ಕೆರೆಯಲ್ಲಿ ನೀರನ್ನು ನೋಡುತ್ತೆ, ಬಾವಿಯಲ್ಲಿ ನೀರು ನೋಡುತ್ತೆ, ಮಳೆ ಬಂದಾಗ ನೀರು ನೋಡುತ್ತೆ, ನದಿಯಲ್ಲಿ ನೀರು ನೋಡುತ್ತೆ. ಈ ರೀತಿ ಹಲವಾರು ಸಂದರ್ಭಗಳಲ್ಲಿ ಹಲವಾರು ರೀತಿಯಲ್ಲಿ ನೀರನ್ನು ನೋಡಿದಾಗ ನೀರು ಬೇರೆ ಬೇರೆ ಕಡೆಯೂ ಸಿಗುತ್ತೆ ಅನ್ನುವಂಥದ್ದು ಮಗುವಿನಲ್ಲಿ ಒಂದು ಕಲ್ಪನೆ ಮೂಡುತ್ತೆ. ನೀರು ಕೇವಲ ಮನೆಯಲ್ಲಿ ಮಾತ್ರ ಇರೋದಿಲ್ಲ, ನೀರು ಬಾವಿಯಲ್ಲಿರುತ್ತೆ, ಕೆರೆಯಲ್ಲಿರುತ್ತೆ, ಮಳೆ ಬಂದಾಗಿರುತ್ತೆ, ನದಿಯಲ್ಲಿರುತ್ತೆ ಅನ್ನುವಂಥದ್ದು ಗೊತ್ತಾಗಿ ಮಗುವಿನಲ್ಲಿ ನೀರಿನ ಕಲ್ಪನೆ ಅನ್ನುವಂಥದ್ದು ಸ್ಪಷ್ಟವಾಗಿ ಮೂಡುತ್ತೆ. ಇದನ್ನೇ ನಾವು ಸ್ಕೀಮಾ ಅಂತ ಕರಿತೀವಿ. ಇನ್ನು ಸ್ವಾಂಗೀಕರಣ ಅಥವಾ ಮನೋಗತ ಮಾಡಿಕೊಳ್ಳುವಿಕೆ. ಬಾಹ್ಯ ಜಗತ್ತಿನಿಂದ ಬರ್ತಕ್ಕಂಥ ಮಾಹಿತಿಯನ್ನು ಸಂಸ್ಕಾರ ಮಾಡಿ ಅದನ್ನ ಅರ್ಥೈಸಿಕೊಳ್ಳುವಂಥದ್ದನ್ನ ನಾವು ಮನೋಗತ ಮಾಡಿಕೊಳ್ಳುವಿಕೆ ಅಂತ ಕರಿತೀವಿ ಅಥವಾ ಸ್ವಾಂಗೀಕರಣ ಅಂತ ಕರಿತೀವಿ. ಬಾಹ್ಯ ಜಗತ್ತಿನಿಂದ ಬರ್ತಕ್ಕಂಥ ಮಾಹಿತಿಯನ್ನು ಸಂಸ್ಕಾರ ಮಾಡೋದು ಮೊದಲು, ನಂತರ ಅದನ್ನ ಅರ್ಥೈಸಿಕೊಳ್ಳುವಂಥದ್ದನ್ನ ಮನೋಗತ ಮಾಡಿಕೊಳ್ಳುವಿಕೆ ಅಂತ ಕರಿತೀವಿ. ಅಥವಾ ಬಾಹ್ಯ ಜಗತ್ತಿನಿಂದ ಬಂದ ಸುದ್ದಿಯನ್ನ ವಿಶ್ಲೇಷಿಸಿ ಸಂಕೇತೀಕರಿಸಿ ಹಾಲಿ ಅಸ್ತಿತ್ವದಲ್ಲಿರುವಂತಹ ಜ್ಞಾನ ಸಂರಚನೆಯ ಯುಕ್ತ ಭಾಗದಲ್ಲಿ ಸೇರಿಸುವಂತಹ ಪ್ರಕ್ರಿಯೆಯನ್ನ ಮನೋಗತ ಮಾಡಿಕೊಳ್ಳುವಿಕೆ ಅಥವಾ ಸ್ವಾಂಗೀಕರಣ ಅಂತ ಕರಿತೀವಿ. ಮಗು ಬಿಳಿ ಬಣ್ಣದ ಹಿಟ್ಟುಗಳಾಗಿರ್ತಕ್ಕಂಥ ಜೋಳದ ಹಿಟ್ಟು, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇತ್ಯಾದಿಗಳನ್ನು ನೋಡಿ ರೊಟ್ಟಿ ಮಾಡಲು ಬೇರೆ ಬೇರೆ ಹಿಟ್ಟುಗಳು ಇರುವುದಾಗಿ ಅರ್ಥ ಮಾಡಿಕೊಳ್ಳುತ್ತೆ. ಮಗುವಿಗೆ ಈಗಾಗಲೇ ಒಂದು ಪರಿಕಲ್ಪನೆ ಇದೆ. ಏನ್ ಪರಿಕಲ್ಪನೆ ಇದೆ? ಜೋಳದ ಹಿಟ್ಟನ್ನು ಮಗು ನೋಡಿರುತ್ತೆ. ಇದೇ ರೀತಿ ಮೈದಾ ಹಿಟ್ಟು ಇದೆ, ಗೋಧಿ ಹಿಟ್ಟಿದೆ, ಅಕ್ಕಿ ಹಿಟ್ಟಿದೆ, ಈ ಎಲ್ಲವುಗಳಿಂದ ರೊಟ್ಟಿಯನ್ನು ಮಾಡಬಹುದು ಅನ್ನುವಂಥದ್ದನ್ನು ಮಗು ಅರ್ಥ ಮಾಡ್ಕೊಳ್ಳುತ್ತಲ್ಲ, ಇದನ್ನೇ ನಾವು ಸ್ವಾಂಗೀಕರಣ ಅಥವಾ ಮನೋಗತ ಮಾಡಿಕೊಳ್ಳುವಿಕೆ ಅಂತ ಕರಿತೀವಿ. ಇನ್ನು ಮೂರನೇದು ಸ್ಥಳಾವಕಾಶ ಒದಗಿಸುವಿಕೆ. ಸ್ಥಳಾವಕಾಶ ಯಾವಾಗ ಒದಗಿಸ್ತೀರಿ ನೀವು? ಹೊಸದಾದ ಒಂದು ಜ್ಞಾನ ಬಂದಾಗ ಈಗಾಗಲೇ ಇರತಕ್ಕಂಥ ಜ್ಞಾನದ ಜೊತೆಗೆ ಅವಕಾಶ ಮಾಡಿಕೊಡ್ತೀರಿ ಅಥವಾ ಅದಕ್ಕೆ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ತೀರಿ. ಇದನ್ನೇ ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡ್ತಾ ಹೋಗೋಣ ನಾವು. ಹಾಲಿ ಅಸ್ತಿತ್ವದಲ್ಲಿರುವಂತಹ ಜ್ಞಾನ ಸಂರಚನೆಯಲ್ಲಿ ಒಳಬಂದ ಹೊಸ ಸುದ್ದಿಯನ್ನ ಸಂಯೋಜಿಸಲು ಆಗದೇ ಇದ್ದರೆ ಮಗು ತನ್ನ ಜ್ಞಾನದ ಸಂರಚನೆಯಲ್ಲಿ ಇರುವ ಸ್ಥಳಾವಕಾಶಗಳನ್ನ ಪುನರ್ ಸಂಘಟಿಸುವುದರ ಮೂಲಕ ಹೊಸ ಸುದ್ದಿಯನ್ನ ಸೇರಿಸಿಕೊಳ್ಳುವಂತದನ್ನ ಸ್ಥಳಾವಕಾಶ ಒದಗಿಸುವಿಕೆ ಅಂತ ಕರಿತೀವಿ. ಅರ್ಥೈಸಿಕೊಂಡ ಮಾಹಿತಿಯನ್ನ ಈಗಾಗಲೇ ಕಲಿತಿರುವ ಸಾದೃಶ್ಯ ಅಥವಾ ಸಂಬಂಧವಿರುವ ವಿಷಯ ದಾಖಲಾದ ಸ್ಥಳದ ಪಕ್ಕದ ಸ್ಥಳದಲ್ಲಿ ಹೊಸ ಸುದ್ದಿಗೆ ಅವಕಾಶವನ್ನು ಒದಗಿಸುವಂತದ್ದನ್ನೇ ನಾವು ಸ್ಥಳಾವಕಾಶ ಒದಗಿಸುವುದು ಅಂತ ಕರಿತೀವಿ. ಉದಾಹರಣೆಗೆ, ಕೆಲವು ಜಿಲ್ಲೆಯ ಹೆಸರನ್ನ ಮಗು ಈಗಾಗಲೇ ಕಲಿತಿದ್ರೆ ಹೊಸ ಜಿಲ್ಲೆಯ ಹೆಸರನ್ನ ಕಲಿಯುವಂತ ಸಂದರ್ಭದಲ್ಲಿ ಈಗಾಗಲೇ ಮೊದಲು ಕಲಿತ ಜಿಲ್ಲೆಗಳ ಪಕ್ಕದಲ್ಲಿಯೇ ಹೊಸ ಜಿಲ್ಲೆಯನ್ನ ಮಗು ದಾಖಲಿಸಿಕೊಳ್ಳುತ್ತೆ. ಇದನ್ನೇ ಸ್ಥಳಾವಕಾಶ ಒದಗಿಸುವಿಕೆ ಅಂತ ನಾವು ಹೇಳ್ತೀವಿ. ಇನ್ನು ನಾಲ್ಕನೇದು ಸಮಸ್ಥಿತಿ ಹೊಂದುವಂಥದ್ದು. ಪ್ರತಿಯೊಂದು ಜೀವಿಯು ಸಹ ಈಗಾಗಲೇ ತನ್ನ ಮನದಲ್ಲಿರುವಂತಹ ಹಳೆಯ ಸ್ಕೀಮಾಗಳು ಮತ್ತು ಹೊಸ ಸ್ಕೀಮಾಗಳ ನಡುವೆ ಸಂಬಂಧ ಕಲ್ಪಿಸುವಾಗ ಜೀವಿಯಲ್ಲಿ ಅಸಮತೋಲಿತ ಸ್ಥಿತಿ ಅಥವಾ ಅಸಮಸ್ಥಿತಿ ಅನ್ನುವಂಥದ್ದು ನಿರ್ಮಾಣ ಆಗುತ್ತೆ. ಅಂದ್ರೆ ಮಗು ಕೆಲವು ವಿಷಯಗಳನ್ನು ಮೊದಲು ಕಲ್ತಿದೆ, ಇನ್ನು ಕೆಲವು ವಿಷಯಗಳನ್ನು ಹೊಸದಾಗಿ ಕಲಿಯುವಂತಹ ಸಂದರ್ಭದಲ್ಲಿ ಮಗುವಿನಲ್ಲಿ ಏನಾಗುತ್ತೆ ಅಂದ್ರೆ ಅಸಮತೋಲಿತ ಸ್ಥಿತಿ ಅನ್ನುವಂಥದ್ದು ನಿರ್ಮಾಣ ಆಗುತ್ತೆ. ಈ ಅಸಮತೋಲಿತ ಸ್ಥಿತಿಯಿಂದ ಹೊರಬರಲು ಸ್ಕೀಮಾದಲ್ಲಿ ಅಥವಾ ವರ್ತನೆಯಲ್ಲಿ ಪರಿವರ್ತನೆಯನ್ನು ಮಾಡಿಕೊಂಡು ಮಗು ಸಮಸ್ಥಿತಿಯನ್ನು ಹೊಂದುತ್ತೆ. ಜೀವಿ ಅಸಮತೋಲಿತ ಸ್ಥಿತಿಯಿಂದ ಹೊಸ ಜ್ಞಾನಾತ್ಮಕ ಸಂರಚನೆ ಹೊಂದಲು ಅಭಿಪ್ರೇರಿತಗೊಳ್ಳುತ್ತದೆ. ಈ ಪ್ರಕ್ರಿಯೆಯ ಫಲವೇ ಕಲಿಕೆ ಅಂತ ಹೇಳಲಾಗುತ್ತೆ. ಸಮಸ್ಥಿತಿ ಹೊಂದುವಂಥದ್ದು. ಹಳೆಯ ಜ್ಞಾನಗಳ ಜೊತೆಗೆ ಹೊಸ ಜ್ಞಾನವನ್ನು ಸೇರಿಸುವಂತಹ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಅಸಮಸ್ಥಿತಿ ಅಥವಾ ಅಸಮತೋಲಿತ ಸ್ಥಿತಿ ಉಂಟಾಗುತ್ತೆ. ಈ ಸ್ಥಿತಿಯಿಂದ ಹೊರಗೆ ಬಂದು ವರ್ತನೆಯಲ್ಲಿ ಪರಿವರ್ತನೆಯನ್ನು ಮಾಡಿಕೊಂಡು ಸಮಸ್ಥಿತಿಯನ್ನು ಜೀವಿಗಳು ಹೊಂತವೆ. ಈ ಪ್ರಕ್ರಿಯೆಯ ಪ್ರತಿಫಲವೇ ಕಲಿಕೆ ಅಂತ ಜೀನ್ ಪಿಯಾಜೆ ಅವರು ಹೇಳ್ತಾರೆ. ಇದು ಸಮಸ್ಥಿತಿ ಹೊಂದುವಂಥದ್ದು. ಇನ್ನು ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಪ್ರಮುಖ ಪರಿಕಲ್ಪನೆಗಳಲ್ಲಿ ಮುಖ್ಯವಾದ ಒಂದು ಪ್ರಶ್ನೆ ಬರುತ್ತೆ, ಅನಿಮಿಸಂ ಅನ್ನುವಂಥದ್ದು. ಅನಿಮಿಸಂ ಲಕ್ಷಣವು ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯ ಮುಖ್ಯ ಲಕ್ಷಣ. ಇದು 2015ರ TET ಪತ್ರಿಕೆ 2ರಲ್ಲಿ ಬಂದಿತ್ತು. ಅನಿಮಿಸಂ ಅಂದ್ರೆ ಏನು ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೇನೆ. ಅನಿಮಿಸಂ ಅಂತಂದ್ರೆ ನಿರ್ಜೀವ ವಸ್ತುಗಳಿಗೂ ಕೂಡ ಭಾವನೆಗಳು ಇದೆ, ಆಲೋಚನೆಗಳು ಮತ್ತು ಸಜೀವಿಗಳ ಮಾನಸಿಕ ಗುಣಲಕ್ಷಣಗಳನ್ನು ಹೊಂದಿವೆ ಅನ್ನುವಂಥ ಒಂದು ನಂಬಿಕೆಯನ್ನೇ ನಾವು ಅನಿಮಿಸಂ ಅಂತ ಕರಿತೀವಿ. ಚಿಕ್ಕ ಮಕ್ಕಳಲ್ಲಿ ಅನಿಮಿಸ್ಟಿಕ್ ಚಿಂತನೆ ಅನ್ನುವಂಥದ್ದು ಸಾಮಾನ್ಯವಾಗಿ ಇರುತ್ತೆ. ಇದು ಬಾಲ್ಯದ ಬೆಳವಣಿಗೆಯ ಕಾರ್ಯಪೂರ್ವ ಹಂತದ ಪ್ರಮುಖ ಲಕ್ಷಣ ಅಂತ ಜೀನ್ ಪಿಯಾಜೆ ಅವರು ಹೇಳ್ತಾರೆ. ಅಂದ್ರೆ ಕ್ರಿಯಾಪೂರ್ವ ಹಂತದಲ್ಲಿ ಅನಿಮಿಸಂ ಅನ್ನುವಂಥ ಜ್ಞಾನಾತ್ಮಕ ಬೆಳವಣಿಗೆ ಕಂಡು ಬರುತ್ತೆ ಅನ್ನುವಂಥದ್ದು ಜೀನ್ ಪಿಯಾಜೆ ಅವರ ವಾದ. ಮಕ್ಕಳು ತಮ್ಮ ಆಟಿಕೆಗಳು ಕೂಡ ಭಾವನೆಗಳನ್ನ ಹೊಂದಿವೆ ಅಂತ ನಂಬಿರ್ತಾರೆ. ಮಕ್ಕಳು ತಮ್ಮ ಆಟಿಕೆಗಳು ಕೂಡ ಭಾವನೆಗಳನ್ನ ಹೊಂದಿವೆ ಅಂತ ನಂಬಿರ್ತಾರೆ. ಉದಾಹರಣೆಗೆ, ಮಗು ತನ್ನ ಆಟದ ಕರಡಿಯನ್ನ ಅದು ರಾತ್ರಿಯಲ್ಲಿ ತಣ್ಣಗಾಗಬಹುದು ಮತ್ತು ನಾನಿಲ್ಲದೆ ಆ ಕರಡಿ ಒಂಟಿಯಾಗಬಹುದು ಎಂಬ ಭಯದಿಂದ ಆ ಕರಡಿಯನ್ನ ಹೊರಗೆ ಬಿಡಲು ಬಯಸೋದಿಲ್ಲ. ನಿರ್ಜೀವ ವಸ್ತುಗೂ ಕೂಡ ಜೀವ ಇದೆ ಅಂತ ಮಕ್ಕಳು ತಿಳ್ಕೊಂಡಿರ್ತಾರೆ. ಇದನ್ನೇ ನಾವು ಅನಿಮಿಸಂ ಲಕ್ಷಣ ಅಂತ ಕರಿತೀವಿ. ಅನಿಮಿಸಂ ಲಕ್ಷಣ ಅಂತಂದ್ರೆ ನಿರ್ಜೀವ ವಸ್ತುಗಳಿಗೂ ಕೂಡ ಭಾವನೆಗಳಿದೆ, ಆಲೋಚನೆಗಳಿದೆ, ಅದಕ್ಕೂ ಕೂಡ ಜೀವ ಇದೆ ಅನ್ನುವಂಥ ನಂಬಿಕೆಯನ್ನ ನಾವು ಅನಿಮಿಸಂ ಅಂತ ಕರಿತೀವಿ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಜೀನ್ ಪಿಯಾಜೆ ಅವರ ನೈತಿಕ ವಿಕಾಸದ ಹಂತಗಳು. ಈಗ ನಾವು ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಹಂತಗಳನ್ನ ತಿಳ್ಕೊಂಡ್ವಿ. ಹಾಗೆ ಜೀನ್ ಪಿಯಾಜೆ ಅವರು ನೈತಿಕ ವಿಕಾಸಕ್ಕೆ ಸಂಬಂಧಪಟ್ಟಂತೆ ಕೂಡ ಎರಡು ಪ್ರಮುಖ ಹಂತಗಳನ್ನ ಹೇಳ್ತಾರೆ. ಜೀನ್ ಪಿಯಾಜೆ ಅವರ ಪ್ರಕಾರ ನೈತಿಕ ವಿಕಾಸ ಅನ್ನುವಂಥದ್ದು 5 ವರ್ಷದಿಂದ ಆರಂಭ ಆಗುತ್ತೆ. 5ನೇ ವರ್ಷದಿಂದ ಏನಾಗುತ್ತೆ ಅಂದ್ರೆ ಮಕ್ಕಳಲ್ಲಿ ನೈತಿಕ ವಿಕಾಸ ಆರಂಭ ಆಗುತ್ತೆ ಅನ್ನುವಂಥದ್ದು ಪಿಯಾಜೆ ಅವರ ವಾದ. ಹಾಗಾದ್ರೆ ಪಿಯಾಜೆ ಅವರು ಸೂಚಿಸಿರ್ತಕ್ಕಂಥ ನೈತಿಕ ವಿಕಾಸದ ಹಂತಗಳು ಯಾವುವು? ಮೊದಲನೇ ಹಂತ ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತ. ಮೊದಲ ಹಂತ ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತ. ಎರಡನೆಯ ಹಂತ ಸ್ವಯಮಾಧಿಪತ್ಯ ನೈತಿಕ ಹಂತ. ಹಾಗಾದ್ರೆ ಈ ಮೊದಲ ಹಂತ ಪರಾಧಿಪತ್ಯ ಹಂತದಲ್ಲಿ ಅಥವಾ ನೈತಿಕ ಸದಾಚಾರದ ಹಂತ ಅಂದ್ರೆ ಏನು? ಇದು ಎಲ್ಲಿಂದ ಎಲ್ಲಿಯವರೆಗೆ ನಡೆಯುತ್ತೆ? 5ರಿಂದ 10 ವರ್ಷದವರೆಗೆ ಇರತಕ್ಕಂಥ ಹಂತವೇ ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತ ಅಂತ ಜೀನ್ ಪಿಯಾಜೆ ಹೇಳ್ತಾರೆ. ಈ ಹಂತದಲ್ಲಿ ಬೇರೆಯವರ ಅಧಿಪತ್ಯಕ್ಕೆ ಒಳಗಾಗಿ ನೈತಿಕ ನಿಯಮಗಳ ಪಾಲನೆ ಮಾಡುವಂತ ಹಂತ ಇದು.
ಅಂದ್ರೆ ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತದಲ್ಲಿ ಮಗು ಏನ್ ಮಾಡುತ್ತೆ ಅಂತಂದ್ರೆ ಬೇರೆಯವರ ಅಧಿಪತ್ಯಕ್ಕೆ ಒಳಗಾಗಿ ಅಥವಾ ಬೇರೆಯವರ ಪ್ರಭಾವಕ್ಕೆ ಒಳಗಾಗಿ ನೈತಿಕ ನಿಯಮಗಳ ಪಾಲನೆಯನ್ನ ಮಾಡುತ್ತೆ. ಇಲ್ಲಿನ ನೈತಿಕ ನಿಯಮಗಳು ತಂದೆ, ತಾಯಿ, ಪೋಷಕರು ಮತ್ತು ದೇವರಿಂದ ಬಂದಂತವುಗಳಾಗಿರ್ತವೆ. ಇದು 5ರಿಂದ 10 ವರ್ಷದವರೆಗೆ ನಡೀತಕ್ಕಂಥ ನೈತಿಕ ವಿಕಾಸದ ಹಂತ. ಇನ್ನು ಎರಡನೇದು ಸ್ವಯಮಾಧಿಪತ್ಯ ನೈತಿಕ ಹಂತ, 10 ವರ್ಷಗಳ ನಂತರ ನಡೀತಕ್ಕಂಥ ಹಂತ ಇದು. ಈ ಹಂತದಲ್ಲಿ ಮಗುವಿನ ಜ್ಞಾನಾತ್ಮಕ ವಿಕಾಸ ಆಗಿರೋದ್ರಿಂದಾಗಿ ಹಿರಿಯರ ನಿಯಂತ್ರಣದಿಂದ ಮಗು ಬಿಡುಗಡೆ ಹೊಂದಿ ಸಮವಯಸ್ಕರ ಒಡನಾಟದಿಂದಾಗಿ ಮಕ್ಕಳು ಸ್ವಯಮಾಧಿಪತ್ಯಕ್ಕೆ ಸಾಗ್ತಾರೆ. ಜ್ಞಾನಾತ್ಮಕ ವಿಕಾಸ ಹಾಗೂ ಸಮವಯಸ್ಕರ ಒಡನಾಟದಿಂದಾಗಿ ಮಕ್ಕಳು ವಿವೇಚನಾತ್ಮಕ ನೈತಿಕ ಮೌಲ್ಯಗಳನ್ನ ಬೆಳೆಸಿಕೊಳ್ತಾರೆ. ಅಂದ್ರೆ ಇಲ್ಲಿ ಸ್ವಯಂ ಅಧಿಪತ್ಯಕ್ಕೆ ಒಳಗಾಗಿ ನೈತಿಕ ವಿಚಾರಗಳನ್ನ ಮಕ್ಕಳು ಮಾಡ್ತಾರೆ. ಮೊದಲ ಹಂತದಲ್ಲಿ ಪರಾಧಿಪತ್ಯಕ್ಕೆ ಅವರು ಒಳಗಾಗಿರ್ತಾರೆ. ಅಂದ್ರೆ ತಂದೆ ತಾಯಿ ಹೇಳಿದಂತೆ ಕೇಳೋದಾಗಿರ್ಬೋದು, ಶಿಕ್ಷಕರು ಹೇಳಿದಂತೆ ಕೇಳುವಂಥದ್ದು, ಪೋಷಕರು ಹೇಳಿದಂತೆ ಕೇಳುವಂಥದ್ದು, ಅಥವಾ ದೇವರು ಇದನ್ನ ಹೇಳ್ತಾರೆ, ನಾವು ಯಾರಿಗಾದ್ರೂ ಅನ್ಯಾಯ ಮಾಡಿದ್ವಿ ಅಂದ್ರೆ ದೇವರು ನಮಗೆ ಶಿಕ್ಷೆ ನೀಡ್ತಾನೆ ಅನ್ನುವಂಥದ್ದು, ಇವೆಲ್ಲ ಪರಾಧಿಪತ್ಯ ಹಂತದಲ್ಲಿರ್ತಕ್ಕಂಥ ನೈತಿಕ ಪರಿಕಲ್ಪನೆಗಳು. ಇದಿಷ್ಟು ಜೀನ್ ಪಿಯಾಜೆ ಅವರ ನೈತಿಕ ವಿಕಾಸದ ಎರಡು ಹಂತಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಕಡ್ಡಾಯವಾಗಿ ಪ್ರಶ್ನೆಗಳು ಬರ್ತವೆ. ಆದ್ರೂ ಕೂಡ ಈ ನೈತಿಕ ವಿಕಾಸವು ಕೂಡ ನಮಗೆ ನೆನಪಿರಬೇಕು. ಇನ್ನು ಕೋಹ್ಲ್ಬರ್ಗ್ ಅವರ ನೈತಿಕ ವಿಕಾಸದ ಮೂರು ಹಂತಗಳನ್ನು ನಾವು ನೋಡ್ತಾ ಹೋಗೋಣ. ಕೋಹ್ಲ್ಬರ್ಗ್ ಅವರು ನೈತಿಕ ವಿಕಾಸದಲ್ಲಿ ಮುಖ್ಯವಾಗಿ ಮೂರು ಹಂತಗಳನ್ನು ಗುರುತಿಸ್ತಾರೆ. ಮೊದಲನೇದು ಸಾಂಪ್ರದಾಯಿಕ ಪೂರ್ವಮಟ್ಟ, ಎರಡನೇದು ಸಾಂಪ್ರದಾಯಿಕ ಹಂತ, ಮೂರನೇದು ಸಾಂಪ್ರದಾಯಿಕೋತ್ತರ ಹಂತ ಅಥವಾ ಸ್ವಯಂ ಸಂಸ್ಕೃತ ನೈತಿಕತೆಯ ಹಂತ ಅಂತ ಕರೆಯಲಾಗುತ್ತೆ. ಇದನ್ನ ಕರಾರು ಪೂರ್ವ ಹಂತ, ಕರಾರು ಹಂತ, ಕರಾರೋತ್ತರ ಹಂತ ಅಂತ ಕೂಡ ಕರೆಯಲಾಗುತ್ತೆ. ಅಥವಾ ಇದನ್ನ ರೂಢಿ ಪೂರ್ವ ಹಂತ, ರೂಢಿ ಹಂತ, ರೂಢಿಯೋತ್ತರ ಹಂತ, ಮೂರು ರೀತಿ ಇದನ್ನ ಕರೀತಾರೆ. ಸಾಂಪ್ರದಾಯಿಕ ಪೂರ್ವ ಮಟ್ಟ, ಸಾಂಪ್ರದಾಯಿಕ ಹಂತ, ಸಾಂಪ್ರದಾಯಿಕೋತ್ತರ ಹಂತ. ಇದನ್ನ ಕರಾರು ಪೂರ್ವ ಹಂತ, ಕರಾರು ಹಂತ, ಕರಾರೋತ್ತರ ಹಂತ ಅಂತ ಕರೀತಾರೆ. ಹಾಗೆಯೇ ರೂಢಿ ಪೂರ್ವ ಹಂತ, ರೂಢಿ ಹಂತ, ರೂಢಿಯೋತ್ತರ ಹಂತ ಅಂತ ಮೂರು ರೀತಿಯಾಗಿ ಕರೀತಾರೆ. ಹೀಗಾಗಿ ಯಾವುದೇ ರೀತಿ ಪ್ರಶ್ನೆಗಳು ಬಂದಾಗೂ ಕೂಡ ನಾವುಗಳು ಏನ್ ಮಾಡ್ಬೇಕು ಅಂದ್ರೆ ಅವುಗಳಿಗೆ ಉತ್ತರವನ್ನು ನೀಡಬೇಕು. ಇಲ್ಲಿ ಮೊದಲನೇ ಮಟ್ಟದ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮೊದಲ ಮಟ್ಟದಲ್ಲಿ ಮತ್ತೆ ಎರಡು ಭಾಗಗಳು ಬರ್ತವೆ. ಸಾಂಪ್ರದಾಯಿಕ ಪೂರ್ವ ಮಟ್ಟ, ಅದರಲ್ಲಿ ಮೊದಲನೇದು ಶಿಕ್ಷೆ ಮತ್ತು ವಿಧೇಯತೆಯ ಅಭಿಸ್ಥಾಪನೆ. ಇಲ್ಲಿ ಸರಿ ತಪ್ಪುಗಳ ಅರಿವು ಮಕ್ಕಳಿಗೆ ಇರೋದಿಲ್ಲ. ತಪ್ಪು ಮಾಡಿದಾಗ ನೀಡುವಂತಹ ಶಿಕ್ಷೆಯ ಭಯದಿಂದ ಪರಿಸರ ಅಪೇಕ್ಷಿಸುವ ವರ್ತನೆಗಳನ್ನ ಮಕ್ಕಳು ಇಲ್ಲಿ ರೂಢಿಸಿಕೊಳ್ತಾರೆ. ಆದ್ಮೇಲೆ ಕೋಹ್ಲ್ಬರ್ಗ್ ಅವರ ನೈತಿಕ ವಿಕಾಸ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ 2 ವರ್ಷದ ಹಿಂದೆ ಎಜುಟ್ಯೂಬ್ ಕನ್ನಡ ಒಂದು ವಿಡಿಯೋ ತರಗತಿಯನ್ನು ಮಾಡಿದೆ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತರಗತಿ ಇದೆ ಅದು. ಬಹಳಷ್ಟು ಡೀಟೇಲ್ ಆಗಿ ಅಲ್ಲಿ ಉದಾಹರಣೆ ಸಮೇತ ನಾನು ಏನ್ ಮಾಡಿದ್ದೀನಿ ಅಂದ್ರೆ ಆ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೇನೆ. ಯಾರೆಲ್ಲ ಆ ತರಗತಿಯನ್ನು ನೋಡಿಲ್ಲ, ಈಗಲೇ ಯೂಟ್ಯೂಬ್ನಲ್ಲಿ ಕೋಹ್ಲ್ಬರ್ಗ್ ಅವರ ನೈತಿಕ ವಿಕಾಸ ಸಿದ್ಧಾಂತ ಅಂತ ಕನ್ನಡದಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಅಥವಾ ಕೋಹ್ಲ್ಬರ್ಗ್ಸ್ ಮಾರಲ್ ಡೆವಲಪ್ಮೆಂಟ್ ಥಿಯರಿ ಅಂತ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಆ ವಿಡಿಯೋ ಸಿಗುತ್ತೆ. ಸುಮಾರು 8-9 ನಿಮಿಷದ ವಿಡಿಯೋ ಇದೆ ಅದು. ಬಹಳಷ್ಟು ಡೀಟೇಲ್ ಆಗಿ ನಾನಲ್ಲಿ ಉದಾಹರಣೆ ಸಮೇತ ಈ ಮೂರು ಹಂತಗಳ ಬಗ್ಗೆ ಬಹಳಷ್ಟು ಡೀಟೇಲ್ ಆಗಿ ಉದಾಹರಣೆ ಸಮೇತ ಚರ್ಚೆ ಮಾಡಿದ್ದೀನಿ. ಅದನ್ನು ಕೂಡ ತಾವುಗಳು ನೋಡ್ಕೋಬಹುದು. ಇಲ್ಲಿ ನಾನು ಶಾರ್ಟ್ ಆಗಿ ಹೇಳ್ತಾ ಇದ್ದೀನಿ. ಮೊದಲ ಹಂತ ಸಾಂಪ್ರದಾಯಿಕ ಪೂರ್ವ ಮಟ್ಟದಲ್ಲಿ ಶಿಕ್ಷೆ ಮತ್ತು ವಿಧೇಯತೆಯ ಮೂಲಕ ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳು ನೈತಿಕತೆಯನ್ನು ರೂಢಿಸಿಕೊಳ್ತಾರೆ. ಎರಡನೇದು ಅಕೃತ್ರಿಮ ಕ್ರಿಯಾ ಸೌಜನ್ಯ ಅಭಿಸ್ಥಾಪನೆ, ಬಹುಮಾನ ಅಥವಾ ಒಳ್ಳೆಯವನು ಅಂತ ಕರೆಸಿಕೊಳ್ಳುವಂತ ಸಲುವಾಗಿ ಉತ್ತಮ ವರ್ತನೆಗಳನ್ನು ತೋರಿಸುವಂತದ್ದು. ಈ ಹಂತಗಳನ್ನ ನಾವು ಯಾಕೆ ಅಭ್ಯಾಸ ಮಾಡಬೇಕು, ಶಿಕ್ಷಕರು ಇವುಗಳನ್ನ ಯಾಕೆ ತಿಳ್ಕೊಂಡಿರಬೇಕು ಅಂತಂದ್ರೆ ಮಕ್ಕಳಲ್ಲಿ ಇವುಗಳ ಮೂಲಕ ನಾವೇನಾದ್ರೂ ನೈತಿಕತೆಯನ್ನು ಬೆಳೆಸಿದ್ದೇ ಆದ್ರೆ ಮಕ್ಕಳು ಶಾಶ್ವತವಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ನೀಡುವಂತ ಸತ್ಪ್ರಜೆಗಳಾಗಿ ಬೆಳೀತಾರೆ. ಹೀಗಾಗಿ ಈ ಸಿದ್ಧಾಂತಗಳನ್ನ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಆಗಿರ್ಬೋದು, ಕೋಹ್ಲ್ಬರ್ಗ್ ಅವರ ನೈತಿಕ ವಿಕಾಸ ಸಿದ್ಧಾಂತ ಆಗಿರ್ಬೋದು, ಆಮೇಲೆ ವೈಗೋಟ್ಸ್ಕಿ ಅವರ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ ಆಗಿರ್ಬೋದು, ಇವನ್ನ ಸುಮ್ಮನೆ ಅಭ್ಯಾಸ ಮಾಡಲಿಕ್ಕೆ ಕೊಟ್ಟಿಲ್ಲ ಸರ್ಕಾರ.
ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಮೊದಲು TET pass ಆಗಬೇಕು. ಆನಂತರ GPSTR ನಲ್ಲಿ ಎಲಿಜಿಬಲ್ ಆದವರನ್ನ 1:2 ಲಿಸ್ಟ್ಗೆ ಬಿಡ್ತಾರೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ನಿಮಗೆ 1:1 ಲಿಸ್ಟ್ ಬಿಟ್ಟು ಮೇನ್ ಲಿಸ್ಟ್ ಅನ್ನ ಬಿಡ್ತಾರೆ. ಇಷ್ಟೆಲ್ಲ ಮಾಡುವಂತ ಉದ್ದೇಶ ಏನು ಅಂತಂದ್ರೆ, ಶಿಕ್ಷಕರಾಗಿ ಹೋಗುವಂತಹ ನೀವುಗಳು ಸರ್ಕಾರಿ ಶಾಲೆಯ ಮಕ್ಕಳನ್ನ ಅಥವಾ ಕಡು ಬಡತನದಿಂದ ಬಂದಿರತಕ್ಕಂಥ ಮಕ್ಕಳನ್ನ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಸತ್ಪ್ರಜೆಗಳನ್ನಾಗಿ ರೂಪಿಸಲಿ ಅನ್ನುವಂಥ ಕಾರಣಕ್ಕೆ ಇಷ್ಟೆಲ್ಲ ಪರೀಕ್ಷೆಗಳನ್ನ ಇಟ್ಟಿದ್ದಾರೆ. ಹೀಗಾಗಿ ಶಾಲೆಗೆ ಹೋಗುವಂತಹ ಪ್ರತಿಯೊಬ್ಬ ಶಿಕ್ಷಕರು ಮಕ್ಕಳ ಮಾನಸಿಕ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡು ಅಥವಾ ಯಾವ ಹಂತದಲ್ಲಿ ಆ ಮಕ್ಕಳಿಗೆ ಏನನ್ನ ನೀಡಬೇಕೋ ಅದನ್ನ ತಿಳ್ಕೊಂಡು ಸರಿಯಾಗಿ ಪಾಠ ಮಾಡಿದ್ದೆ ಆದ್ರೆ ಮಕ್ಕಳು ಈ ದೇಶದ ಸತ್ಪ್ರಜೆಗಳಾಗಲಿಕ್ಕೆ ನೀವು ಕೂಡ ಮೂಲಭೂತ ಕಾರಣರಾಗ್ತೀರಿ. ಆದ್ರಿಂದ ಇವುಗಳನ್ನ ದಯವಿಟ್ಟು ನೀವು ಒಂದ್ಸಾರಿ ಡೀಟೇಲ್ ಆಗಿ ನೋಡ್ಕೊಳ್ಳೇಬೇಕು. ಇದು ಮೊದಲ ಸಾಂಪ್ರದಾಯಿಕ ಪೂರ್ವ ಮಟ್ಟದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನು ಎರಡನೆಯ ಮಟ್ಟ ಸಾಂಪ್ರದಾಯಿಕ ಹಂತ ಅಥವಾ ಸಾಂಪ್ರದಾಯಿಕ ಮಟ್ಟ ಅಂತ ಇದನ್ನು ಕರಿತೀವಿ. ಇದರಲ್ಲಿ ಮೊದಲನೇದು ಅಂತರ್ವೈಯಕ್ತಿಕ ಅನುಕ್ರಮಣಿಕೆ ಅಥವಾ ಹೊಂದಾಣಿಕೆಯ ಅಭಿಸ್ಥಾಪನೆ. ನನ್ನ ಉತ್ತಮ ನಡತೆಯಿಂದ ಅಥವಾ ನನ್ನ ಉತ್ತಮ ಗುಣಗಳಿಂದ ಇತರರಿಂದ ನಾನು ಸ್ವೀಕರಿಸಲ್ಪಡಬೇಕು ಅನ್ನುವಂಥ ಉದ್ದೇಶದಿಂದ ಮಗು ಇಲ್ಲಿ ಉತ್ತಮ ನಡತೆಯನ್ನ ರೂಪಿಸಿಕೊಳ್ಳುತ್ತೆ. ಹೌದಾ? ಉದ್ದೇಶ ಏನಾದ್ರೂ ಇರಲಿ, ಆದ್ರೆ ಮಗುವಿನಲ್ಲಿ ಉತ್ತಮ ನಡತೆ ಬಂತು ಅಂದ್ರೆ ಅಷ್ಟು ಸಾಕು. ಕಾನೂನು ಮತ್ತು ಸುವ್ಯವಸ್ಥೆಯ ಅಭಿಸ್ಥಾಪನೆ, ಸಾಮಾಜಿಕ ನಿಯಮಗಳನ್ನ ಪಾಲಿಸಬೇಕು ಅನ್ನುವಂಥದ್ದನ್ನ ಅರ್ಥೈಸಿಕೊಂಡು ಉತ್ತಮ ನಡತೆಗಳನ್ನ ಮಗು ಇಲ್ಲಿ ಪ್ರದರ್ಶನ ಮಾಡುತ್ತೆ. ಇನ್ನು ಮೂರನೇ ಹಂತ ಸಾಂಪ್ರದಾಯಿಕೋತ್ತರ ಮಟ್ಟ, ಸಾಮಾಜಿಕ ಒಪ್ಪಂದದ ಅಭಿಸ್ಥಾಪನೆ. ಸಮಾಜ ಒಪ್ಪಿತ ನಿಯಮಗಳಿಗೆ ಬದ್ಧನಾಗಿ ಉತ್ತಮ ವರ್ತನೆಗಳನ್ನ ಪ್ರದರ್ಶನ ಮಾಡುವಂಥದ್ದನ್ನ ನಾವು ಸಾಮಾಜಿಕ ಒಪ್ಪಂದದ ಅಭಿಸ್ಥಾಪನೆ ಅಂತ ಕರಿತೀವಿ. ಎರಡನೇದು ಸಾರ್ವತ್ರಿಕ ನೈತಿಕ ತತ್ವದ ಅಭಿಸ್ಥಾಪನೆ. ಇದು ನೈತಿಕ ಪ್ರಜ್ಞೆಯ ತಾತ್ವಿಕ ನೆಲೆಯಲ್ಲಿ ರೂಪಿತವಾಗಿರುವಂಥದ್ದು. ಇದರಲ್ಲಿ ವ್ಯಕ್ತಿಯ ಅಂತರ್ಗತ ತತ್ವಗಳು ಆತನ ನಡತೆಯನ್ನ ನಿರ್ದೇಶಿಸುತ್ತವೆ. ಸಾರ್ವತ್ರಿಕವಾಗಿ ಸಮಾಜ ಒಪ್ಕೊಂಡಿರ್ತಕ್ಕಂಥ ರೀತಿ ನೀತಿಗಳನ್ನ ಪಾಲನೆ ಮಾಡುವಂಥದ್ದು ಸಾಂಪ್ರದಾಯಿಕೋತ್ತರ ಹಂತದಲ್ಲಿ ಕಂಡುಬರ್ತಕ್ಕಂಥ ನೈತಿಕ ಪರಿಕಲ್ಪನೆಗಳು. ಇದಿಷ್ಟು ಕೋಹಲ್ಬರ್ಗ್ ಅವರ ನೈತಿಕ ವಿಕಾಸ ಸಿದ್ಧಾಂತದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನು ವೈಗೋಟಸ್ಕಿ ಅವರದ್ದು ಸಮಾಜ ಸಾಂಸ್ಕೃತಿಕ ಸಿದ್ಧಾಂತದ ಬಗ್ಗೆ ಹೇಳ್ತಾರೆ. ಮಗು ಸಮಾಜದಲ್ಲಿ ಯಾವ ರೀತಿ ಬೆರೆತುಕೊಂಡು ಅಂತರ್ಕ್ರಿಯೆಯನ್ನು ನಡೆಸುವ ಮೂಲಕ ಉತ್ತಮವಾಗಿರುವಂತಹ ಅಂಶಗಳನ್ನು ಕಲಿತುಕೊಂಡು ಮಗು ರಚನಾತ್ಮಕವಾಗಿ ಮತ್ತು ವಿಮರ್ಶಾತ್ಮಕವಾಗಿ ಸಮಾಜದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದನ್ನ ವೈಗೋಟಸ್ಕಿ ಅವರು ತಮ್ಮ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತದಲ್ಲಿ ತಿಳಿಸ್ತಾರೆ. ಇದು ವೈಗೋಟಸ್ಕಿ ಅವರ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತದ ಬಗ್ಗೆ. ಇದಿಷ್ಟು ನಾಲ್ಕನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ. ವೈಗೋಟಸ್ಕಿ ಅವರದ್ದು ZPD ಅನ್ನುವಂಥ ಒಂದು ಪರಿಕಲ್ಪನೆ ಕೂಡ ಬರುತ್ತೆ. ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅನ್ನುವಂಥದ್ದು ಬರುತ್ತೆ. ಆಮೇಲೆ ಸ್ಕ್ಯಾಫೋಲ್ಡಿಂಗ್ ಅನ್ನುವಂಥ ಒಂದು ಪರಿಕಲ್ಪನೆ ಕೂಡ ಬರುತ್ತೆ. ಅದ್ರ ಬಗ್ಗೆ ನಾನು ಮುಂದಿನ ಅಧ್ಯಾಯಗಳಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಜೀನ್ ಪಿಯಾಜೆ, ಕೋಹಲ್ಬರ್ಗ್ ಮತ್ತು ವೈಗೋಟಸ್ಕಿ ಅವರ ಸಿದ್ಧಾಂತಗಳಿಗೆ ಸಂಬಂಧಪಟ್ಟಂತೆ ನಾವು ಮಹತ್ವದ ಅಂಶಗಳನ್ನು ತಿಳ್ಕೊಂಡ್ವಿ. ಇನ್ನು ನೇರವಾಗಿ ನಾವು ಐದನೇ ಅಧ್ಯಾಯಕ್ಕೆ ಹೋಗೋಣ. ಐದನೇ